ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಇನ್ನೇನು ಮಾರ್ಚ್ ತಿಂಗಳ ಕೊನೆಯಲ್ಲಿ ಶನಿ ಮಹಾರಾಜ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ನಮ್ಮ ಮೇಷ ರಾಶಿಯವರಿಗೆ ಸಾಡೇಸಾತಿ ಶನಿಯ ಆರಂಭವಾಗುತ್ತೆ. ಸೊ ಈ ಒಂದು ಸಮಯದಲ್ಲಿ ಅವರಿಗೆ ಯಾವ ರೀತಿಯ ಇಂಪ್ಯಾಕ್ಟ್ ಕ್ರಿಯೇಟ್ ಆಗ್ಬೋದು ಬರುವ ಒಂದು 2.5 ವರ್ಷದಲ್ಲಿ, ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರೇಬಲ್ ಆಗುತ್ತೆ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ, ಇದೇ ಬರುವ ಮಾರ್ಚ್ ತಿಂಗಳ 3ನೇ ತಾರೀಕಿಗೆ ನಾವೊಂದು ವಾಸ್ತು ಕ್ಲಾಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಇದು ಆನ್ಲೈನ್ ಕ್ಲಾಸ್ ಆಗಿರುತ್ತೆ. ಈ ಒಂದು ವಾಸ್ತು ಕ್ಲಾಸ್ ಅಲ್ಲಿ ವೇದಿಕ್ ವಾಸ್ತು, ಆಸ್ಟ್ರೋ ವಾಸ್ತು ಮತ್ತೆ ಮಹಾವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಂತಹ ಒಂದು ವಾಸ್ತು ಕೋರ್ಸ್ ಅನ್ನ ನಾವು ಮಾಡ್ತಾ ಇದ್ದೇವೆ. ಇದು ಬಹಳ ಬಹಳ ಫೇವರಬಲ್ ಆಗುತ್ತೆ, ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ಒಂದು ವಾಸ್ತು ಕೋರ್ಸ್ ಏನಿರುತ್ತೆ, ಸಂಜೆ ಹೊತ್ತು ಅಂದ್ರೆ 7 ಗಂಟೆಯಿಂದ 9 ಗಂಟೆವರೆಗೆ ಆನ್ಲೈನ್ ಮುಖಾಂತರ ನಡೆಯುತ್ತೆ, ಝೂಮ್ ಆ್ಯಪ್ ಮುಖಾಂತರ ನಡೆಯುತ್ತೆ. ಈ ಒಂದು ವಾಸ್ತು ಕ್ಲಾಸ್ಗೆ ಬೇಕಾದಂತಹ PDF file ಮತ್ತೆ ರೆಕಾರ್ಡಿಂಗ್ ಅನ್ನ 6 ತಿಂಗಳ ಕಾಲ ನಾವು ಪ್ರೊವೈಡ್ ಮಾಡ್ತೇವೆ. ಅದರ ಜೊತೆಗೆ ಈ ವಾಸ್ತು ಕೋರ್ಸ್ಗೆ ಯಾರೆಲ್ಲ ಹೊಸಬರು ಸೇರ್ಕೊಳ್ತಾರೆ ಅವರೆಲ್ಲರಿಗೂ ಕೂಡ 2 ಪುಸ್ತಕಗಳನ್ನ ನಾವು ಪ್ರೊವೈಡ್ ಮಾಡ್ತೇವೆ. ಅದು ಒಂದು ಬಂದು ಇಂಗ್ಲಿಷ್ ಪುಸ್ತಕ ಮಹಾವಾಸ್ತು ಟೆಕ್ನಿಕ್ಸ್ ಗಳನ್ನು ಒಳಗೊಂಡಿರುವಂತದ್ದು, ಎರಡನೇದಾಗಿ ಕನ್ನಡ ಪುಸ್ತಕ ಮಹಾವಾಸ್ತು ಟೆಕ್ನಿಕ್ಸ್ ಗಳನ್ನು ಒಳಗೊಂಡಿರುವಂತದ್ದು. ನಿಮ್ಮ ಮಾರ್ಕೆಟ್ ಅಲ್ಲಿ ಸಿಗುವ ಬುಕ್ ಇದಕ್ಕೂ ಕಂಪ್ಯಾರಿಸನ್ ಇಲ್ಲ, ಇದು ಬಹಳ ಡಿಫರೆಂಟ್ ವೇ ಅಲ್ಲಿ ಇರ್ತದೆ. ಅದಕ್ಕೋಸ್ಕರ ಯಾರಿಗೆಲ್ಲ ಇದರಲ್ಲಿ ಪ್ರೊಫೆಷನಲ್ ಆಗಿ ಮುಂದುವರಿಬೇಕು ಅವರೆಲ್ಲರೂ ಬಂದು ನಮ್ಮ ಜೊತೆ ಖಂಡಿತ ಸೇರ್ಕೊಳ್ಬಹುದು. ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಪಡೀಲಿಕ್ಕೆ ನಿಮ್ಮಿಂದ 100% ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ಅದರ ಜೊತೆಗೆ ಇಲ್ಲಿ 2 ನಂಬರ್ಸ್ ಗಳನ್ನು ಕೊಟ್ಟಿದ್ದೇನೆ, ಒಂದು ಶಕುಂತಲಾ ಮೇಡಮ್ ಮತ್ತೊಂದು ಮಂಜುಳಾ ಮೇಡಮ್. ಈ ಒಂದು ನಂಬರ್ಸ್ಗೆ ಕರೆ ಮಾಡಿ ನಿಮ್ಮ ಸೀಟನ್ನು ಕಾಯ್ದಿರಿಸುವಂತ ಕೆಲಸ ಮಾಡಿ. ಅದರ ಜೊತೆಗೆ ಈ ಒಂದು ಇನ್ಫಾರ್ಮೇಶನ್ ಅನ್ನು ನಾನು ಆಲ್ರೆಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿಬಿಟ್ಟಿದ್ದೇನೆ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹೋಗಿ ಇದನ್ನು ನೋಡಿ, ನಂಬರ್ ಅನ್ನ ಪಿಕ್ ಮಾಡಿ ಅವರಿಗೆ ಕಾಲ್ ಮಾಡಿ ನಿಮ್ಮ ಒಂದು ಸೀಟನ್ನ ಕಾಯ್ದಿರಿಸುವಂತ ಕೆಲಸ ಮಾಡಿ ಅಂತ ಹೇಳ್ತೇನೆ. ತುಂಬಾನೇ ಚೆನ್ನಾಗಿರುತ್ತೆ. ಮುಖ್ಯವಾಗಿ ಮೇಷರಾಶಿಯವರಿಗೆ ಶನಿ ಅಲ್ವಾ, ನಿಮ್ಮ ಜಾತಕದಲ್ಲಿ ಮೇಷರಾಶಿ ನಂಬರ್ 1 ಅಂತ ಬರೆದಿದ್ದಾರೆ, ಅಲ್ಲಿ ಚಂದ್ರ ಅಂತ ಬರೆದಿದ್ದಾರೆ. ಹಾಗಾದ್ರೆ ನಿಮ್ದು ಮೇಷರಾಶಿ ಆಯ್ತು. ಅದರ ಪಕ್ಕಕ್ಕೆ ಶನಿ ಬರ್ತಾನೆ ಅಂದಾಗ ಶನಿ ಬಂದು ಯಾರು? ಶನಿ ಬಂದು ಕರ್ಮಕಾರಕ, ಶನಿ ಬಂದು ನಿಮ್ಗೆ ಪ್ರೆಷರ್ ಕ್ರಿಯೇಟ್ ಮಾಡುವವ, ಶನಿ ಬಂದು ಒತ್ತಡವನ್ನ ಕ್ರಿಯೇಟ್ ಮಾಡ್ತಾನೆ, ಶನಿ ಬಂದು ಪೀಡೆಯನ್ನ ನಿಮ್ಗೆ ಉಂಟು ಮಾಡಬಲ್ಲ, ಶನಿ ಬಂದು ಕಷ್ಟವನ್ನ ಕೊಡಬಲ್ಲ, ಶನಿ ಬಂದು ಕಷ್ಟಕಾರಕ. ಸೊ ಈ ರೀತಿಯಾದಂತ ಇಂಪ್ಯಾಕ್ಟ್ ಅಲ್ಲಿ ಅಂತೂ ಇದ್ದೇ ಇರ್ತದೆ. ಶನಿಗೆ ಸಂಬಂಧಪಟ್ಟದ್ದು ಇಷ್ಟೆಲ್ಲ ವರ್ಡ್ಸ್ ಅನ್ನು ಯೂಸ್ ಮಾಡಿ, ಅದಕ್ಕಿಂತಲೂ ಹೆಚ್ಚಿದೆ ವರ್ಡ್ಸ್, ಬಟ್ ಇಷ್ಟು ವರ್ಡ್ಸ್ ಅನ್ನಂತೂ ಖಂಡಿತ ಯೂಸ್ ಮಾಡಿಯೇ ಮಾಡ್ತಾರೆ. ಅದ್ರ ಜೊತೆಗೆ ಏನಾಗುತ್ತೆ ಅಂದ್ರೆ ಬಹಳ ವಿಶೇಷವಾಗಿ ಯಾವಾಗ ಚಂದ್ರನ ಹತ್ತಿರಕ್ಕೆ ಶನಿ ಮಹಾರಾಜ ಬರ್ತಾನೆ ಅವಾಗ ಏನಾಗುತ್ತೆ, ಚಂದ್ರ ಬಂದು ಮನೋಕಾರಕ, ಶನಿ ಬಂದು ಕರ್ಮಕಾರಕ. ಈ ಮೂಮೆಂಟ್ ಅಲ್ಲಿ ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಥವಾ ಬೇರೆ ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಕೂಡ 30 ವರ್ಷಗಳಿಂದ ನಾನು ಯಾವುದೇ ರೀತಿಯ ಕೆಲಸ ಮಾಡಿಲ್ಲ, ಕಾರ್ಬಾರ್ ಮಾಡಿಲ್ಲ, ಅಥವಾ ಯಾವುದೇ ಒಂದು ಸಾಧನೆಯನ್ನ ಮಾಡಿಲ್ಲ, ಅದಕ್ಕೆ ಬೇಕಾಗಿ ಏನಾಗುತ್ತೆ, ಈ ಒಂದು ಚಂದ್ರನ ಮೇಲೆ ಶನಿ ಪ್ರೆಷರ್ ಅನ್ನ ಹಾಕ್ತಾನೆ, ಒತ್ತಡವನ್ನು ಹಾಕ್ತಾನೆ. ಆ ಮೂಮೆಂಟ್ ಅಲ್ಲಿ 30 ವರ್ಷಗಳಿಂದ ಆಗದ ಕೆಲವೊಂದು ಕೆಲಸ ಕಾರ್ಯಗಳು ಈ ಸಮಯದಲ್ಲಿ ಆಗುವ ಸಾಧ್ಯತೆಗಳು ತೀರಾ ಜಾಸ್ತಿ. ಹಠ ಮಾಡಿ ಕಷ್ಟಪಟ್ಟು ಮಾಡಬೇಕು, ಹಠ ಮಾಡಿ ನೀವು ಕೆಲಸ ಕಾರ್ಯಗಳನ್ನ ಮಾಡಿಕೊಳ್ಳುವಂತಹ ಒಂದು ಯೋಗ ಭಾಗ್ಯ ಈ ಸಾಡೆ ಸಾತಿಯಿಂದ ನಿಮ್ಗೆ ಕ್ರಿಯೇಟ್ ಆಗುತ್ತೆ. ನೋಡಿ, ಸಾಡೆ ಸಾತಿ ಬಂದಾಗ ಏನಾಗುತ್ತೆ, ಒಂದು 7.5 ವರ್ಷಗಳ ಕಾಲ ಶನಿಯ ಒಂದು ಪ್ರಭಾವದಿಂದ ನೀವು ಸೋತು ಹೋಗ್ತೀರಾ. ಓಕೆ, ಸೋತು ಹೋಗುದಂತೂ ಹೌದು, ತುಂಬಾನೇ ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ತುಂಬಾನೇ ಕೈಕಾಲಂತೂ ಹಾಕ್ಬೇಕಾಗುತ್ತೆ ಎಲ್ಲಾ ರೀತಿಯಲ್ಲಿ ಕೂಡ. ಬಟ್ ಸಾಡೆ ಸಾತಿ ಮುಗಿದಾಗ ಏನಾಗುತ್ತೆ, 7.5 ವರ್ಷಗಳ ನಂತರ ನೀವೊಂದು ಹೊಸ ವ್ಯಕ್ತಿಯಾಗಿ ಹೊರಹೊಮ್ತೀರಾ. ಅದರ ಅರ್ಥ ಏನಂದ್ರೆ, ಎಲ್ಲೊಂದ್ ಕಡೆ ನೀವು ನಿಮ್ಗೆ ಗೊತ್ತಾಗುತ್ತೆ ನಿಮ್ಮವರು ಯಾರು, ಪರಕೀಯರು ಯಾರು, ಸ್ನೇಹಿತರಂದ್ರೇನು, ಕುಟುಂಬಸ್ಥರಂದ್ರೇನು, ದುಡ್ಡಿನ ವಿಚಾರ ಹೇಗೆ, ಪ್ರಪಂಚ ಅಂದ್ರೆ ಹೇಗೆ, ಇದೆಲ್ಲವನ್ನು ಕೂಡ ಶನಿ ಮಹಾರಾಜ ಕಲ್ಸ್ಕೊಂಡು ನಿರ್ಗಮನ ಆಗ್ತಾನೆ. ಆನಂತರ ನೀವೊಬ್ಬ ಹೊಸ ವ್ಯಕ್ತಿಯಾಗಿ ಜೀವನವನ್ನು ಕಳೆಯುವಂತ ಸಾಧ್ಯತೆ ತೀರಾ ಜಾಸ್ತಿ. ಅದಕ್ಕೋಸ್ಕರ ಸಾಡೆ ಸಾತಿ ಅಂದ್ರೆ ನೀವೇನು ಹೆದರ್ಬೇಕಾದಂತಹ ಅವಶ್ಯಕತೆಗಳು ಖಂಡಿತ ಅಲ್ಲ. ಈ ಒಂದು ವಿಡಿಯೋದಲ್ಲಿ ನಾನು 30ಕ್ಕೂ ಹೆಚ್ಚು ಪ್ರೆಡಿಕ್ಷನ್ ಅನ್ನ ಮಾಡಿ ತೋರಿಸಿದ್ದೇನೆ. ಶನಿ ಮಹಾರಾಜ ಕರ್ಮಕಾರಕ ಯಾವ ರೀತಿ ನಿಮ್ಗೆ ಇಂಪ್ಯಾಕ್ಟ್ ಅನ್ನ 2.5 ವರ್ಷಗಳಲ್ಲಿ ಕ್ರಿಯೇಟ್ ಮಾಡ್ತಾನೆ ಅಂತ ಈ ಒಂದು ಪ್ರಿಡಿಕ್ಷನ್ಗೆ ಸಂಬಂಧಪಟ್ಟಂತೆ ಇದರಲ್ಲಿ ಒಂದನೇದಾಗಿ ಸಾಡೆ ಸಾತಿಯ 12ನೇ ಮನೆ ಇಂಪ್ಯಾಕ್ಟ್ ಅನ್ನು ತಗೊಂಡಿದ್ದೇನೆ. ಆ ನಂತರ ಷಡಾಷ್ಟಕದ ಇಂಪ್ಯಾಕ್ಟ್ ಅನ್ನ ಬಹಳ ವಿಶೇಷವಾಗಿ ತಗೊಂಡಿದ್ದೇನೆ. ಷಡಾಷ್ಟಕದ ಇಂಪ್ಯಾಕ್ಟ್ ಯಾಕಂದ್ರೆ ಯಾವಾಗ 12th house ಅಲ್ಲಿ ಯಾವಾಗ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಕೊಡುವಂತಹ ಪ್ಲಾನೆಟ್ಸ್ ನ ಒಂದು ಆಗಮನ ಆಗುತ್ತೆ ಅಥವಾ ಅಲ್ಲಿ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಕೊಡುವ ಪ್ಲಾನೆಟ್ಸ್ ಉಂಟು ಅಂತ ಆದಾಗ ಅವಾಗ ಏನಾಗುತ್ತೆ, ಎಲ್ಲೊಂದ್ ಕಡೆ ನಿಮ್ಗೆ ವೈವಾಹಿಕ ಜೀವನಕ್ಕೆ ಬಹಳಷ್ಟು ದೊಡ್ಡ ಮಟ್ಟಿಗೆ ಹೊಡೆತ ಬೀಳುವ ಸಾಧ್ಯತೆಗಳು ಇದ್ದೇ ಇರ್ತವೆ. ಸೊ ಅದರ ಬಗ್ಗೆ ಕೂಡ ಮಾತಾಡಿದ್ದೇನೆ. ಅದಕ್ಕೋಸ್ಕರ ಇಲ್ಲಿ ಷಡಾಷ್ಟಕದ ಒಂದು ಟೆಕ್ನಿಕ್ಸ್ ಗಳನ್ನ ಬಹಳ ವಿಶೇಷವಾಗಿ ಬಳಸಿಕೊಂಡು 30ಕ್ಕೂ ಅಧಿಕ ಪ್ರಿಡಿಕ್ಷನ್ ಅನ್ನ ಮಾಡಿ ತೋರಿಸಿದ್ದೇನೆ. ಬಟ್ ಸಂಯಮಧಾರಿಯಾಗಿ ಇದನ್ನು ನೋಡಿಕೊಂಡು ನೀವು ಮುಂದುವರಿರಿ ಅಂತ ಹೇಳ್ತೇನೆ. ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಪಡೀಲಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು. ಕೊನೆಗೆ ಎಲ್ಲ ಪರಿಹಾರಗಳನ್ನು ಕೂಡ ಹೇಳಿಕೊಟ್ಟಿದ್ದೇನೆ, ಅದು ಕೂಡ ತುಂಬಾ ಫೇವರಬಲ್ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕೊಡಬಲ್ಲದು. ಹೇಳಿದ್ದನ್ನ ಫಾಲೋ ಮಾಡಿ ಅಷ್ಟೇ ಸಾಕು. ಹಾಗಾದ್ರೆ ಈಗ ಬಂದ್ಬೇಡ, ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಕುಂಡಲಿ ಅಂತ ಆದಾಗ ಮೇಷರಾಶಿ ಅಂದಾಗ ಅಲ್ಲಿ ಚಂದ್ರ ಇರ್ತಾನೆ ಮೇಷರಾಶಿಯಲ್ಲಿ. ಅಲ್ಲಿಗೆ 12ನೇ ಮನೆಗೆ ಅಂದ್ರೆ ಮೀನ ರಾಶಿಗೆ ಶನಿಯ ಪ್ರವೇಶ ಆಗ್ತಾ ಉಂಟು. ಓಕೆನಾ? ಇದೇ ಬರುವ ಮಾರ್ಚ್ ಎಂಡಿಗೆ ಶನಿ ಮಹಾರಾಜ ಮೀನರಾಶಿ ಪ್ರವೇಶ ಮಾಡ್ತಾನೆ. ಈ ಸಂದರ್ಭದಲ್ಲಿ ಏನ್ ಘಟನೆ ಘಟಿಸಬಹುದು ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾಹಿತಿ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. 30ಕ್ಕಿಂತ ಹೆಚ್ಚು ಪ್ರಿಡಿಕ್ಷನ್ಸ್ ಇದೆ, ದಯವಿಟ್ಟು ಬಹಳ ಸಂಯಮಧಾರಿಯಾಗಿ ಕೇಳಿಸ್ಕೊಳ್ಳಿ ಅಂತ ಹೇಳ್ತೇನೆ. ತುಂಬಾನೇ ಫೇವರಬಲ್ ಆಗುತ್ತೆ. ಬಂದ್ಬೇಡ, ಪ್ರಿಡಿಕ್ಷನ್ಸ್ ಏನಿರುತ್ತೆ? ಓಕೆ, ಸೊ ಮೊದಲನೇದು ಕಾರ್ಯಕ್ಷೇತ್ರದಲ್ಲಿ ಮಹತ್ತರವಾದ ಬದಲಾವಣೆ. ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಬೇಕು. ನೋಡಿ, ವಿತ್ ಲಾಜಿಕ್ ಎಲ್ಲ ಪ್ರಿಡಿಕ್ಷನ್ಸ್ ಇದೆ. ಆ ಲಾಜಿಕ್ ಏನಿದೆ ನನಗೆ ನಿಮ್ಗೆ ಹೇಳಲಿಕ್ಕೆ ಇಲ್ಲಿ ಆಗುದಿಲ್ಲ, ಅದು ತುಂಬಾನೇ ಸಮಯ ಹೋಗುವಂಥದ್ದು, ಚಾನ್ಸೇ ಇಲ್ಲ. ಒಂದು ವೇಳೆ ನೀವೇನಾದ್ರೂ ಜ್ಯೋತಿಷ್ಯ ಕಲ್ತಿದ್ರೆ ಇದು ಒಂದ್ ಸ್ವಲ್ಪ ನೀವು ತಲೆ ಖರ್ಚು ಮಾಡಿದ್ರೆ ಏನ್ ಲಾಜಿಕ್ ಇಂದ ಅದನ್ನ ಹಾಕಿದ್ದೇನೆ ಅಂತ ಖಂಡಿತ ಗೊತ್ತಾಗುತ್ತೆ. ಕಾರ್ಯಕ್ಷೇತ್ರದಲ್ಲಿ ಮಹತ್ತರವಾದ ಬದಲಾವಣೆ, ವಿದೇಶ ಪ್ರಯಾಣ ಯೋಗ, ಉನ್ನತ ಶಿಕ್ಷಣಕ್ಕೆ ಪರ್ವಕಾಲ, ತಂದೆಯ ಹಣಕಾಸು ನಿವೇಶನಕ್ಕೆ ಹೂಡಿಕೆ ಆಗುತ್ತೆ, ಒಡ ಹುಟ್ಟಿದವರು ಯೋಗ್ಯ ವಯಸ್ಕರಾಗಿದ್ದರೆ ಅವರಿಗೆ ಮದುವೆ ಯೋಗ, ಒಡ ಹುಟ್ಟಿದವರ ಕಾರ್ಯಕ್ಷೇತ್ರದಲ್ಲಿ ಅಭಿವೃದ್ಧಿ, ಪ್ರಾಥಮಿಕ ಹಂತದ ಶಿಕ್ಷಣ ಮಾಡುವ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗಬಹುದು, ಸ್ನೇಹಿತರಿಂದ ಸಮಸ್ಯೆಗಳು, ಪ್ರೀತಿ ಪ್ರೇಮ ಕೈಕೊಡುವ ಅಥವಾ ಮೋಸ ಹೋಗುವ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಅರ್ಥ ಆಗುತ್ತಾ? ಸ್ನೇಹಿತರಿಂದ ಸಮಸ್ಯೆಗಳು, ಪ್ರೀತಿ ಪ್ರೇಮ ಕೈ ಕೊಡುವಂಥದ್ದು, ಇಂಥದ್ದೆಲ್ಲ ಒಂದು ಆಗುವ ಸಾಧ್ಯತೆಗಳು ತೀರಾ ಜಾಸ್ತಿ.
ತಾಯಿಗೆ ತೀರ್ಥಕ್ಷೇತ್ರ ಯಾತ್ರೆ ಮಾಡೋ ಯೋಗ, ಜೊತೆಗೆ ಅನಾರೋಗ್ಯ, ಮದುವೆ ಜೀವನದಲ್ಲಿ ಸಂಗಾತಿಗೆ ಅನಾರೋಗ್ಯ, ವಿವಾಹ ಜೀವನದಲ್ಲಿ ವಾದ ವಿವಾದಗಳು, ಇದರಿಂದ ಕೆಲವರಿಗೆ ಕೋರ್ಟ್ ಮೆಟ್ಟಲು ಹತ್ತಬೇಕಾದಂತಹ ಅನಿವಾರ್ಯತೆ ಕೂಡ ಖಂಡಿತ ಬರಬಹುದು, ಜಾಗರೂಕರಾಗಿರ್ಬೇಕು. ಒಂದ್ ಮೇಡಮ್ ನೆಕ್ಸ್ಟ್ ಪ್ರಿಡಿಕ್ಷನ್ಸ್. ಜಾತಕರಿಗೆ ಅನಾರೋಗ್ಯ, ಬಾರಿ ಬಾರಿಗೂ ಆಸ್ಪತ್ರೆಯ ದರ್ಶನ ಆಗಬಹುದು. ಕಾಲು ಮತ್ತು ಪಾದಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಮತ್ತು ಚರ್ಮ ರೋಗ ನಿಮ್ಮನ್ನ ಕಾಡಬಹುದು. ಹಿರಿಯರಿಂದ ಬರ್ತಕ್ಕಂಥ ಪ್ರಾಪರ್ಟಿ ವಿಚಾರದಲ್ಲಿ ಶುಭ ಸಮಾಚಾರ. ಮಾನಸಿಕ ರೀತಿಯಲ್ಲಿ ಗೊಂದಲ, ವಿಪರೀತ ಒತ್ತಡ ಮತ್ತೆ ವಿಪರೀತ ಖರ್ಚು ವೆಚ್ಚಗಳು ಆಗುವ ಸಾಧ್ಯತೆಗಳು ತೀರಾ ಜಾಸ್ತಿ. ನೀವು ಖುದ್ದಾಗಿ ಭೂಮಿ ಮನೆ ಮಾಡುವುದಾದರೆ ತೀವ್ರ ತರದ ಹಿನ್ನಡೆ ಉಂಟಾಗಬಹುದು, ತೀವ್ರ ತರದ ಹಿನ್ನಡೆ ಉಂಟಾಗುವಂತಹ ಸಾಧ್ಯತೆಗಳು ಉಂಟು. ಇದರ ಲಾಜಿಕ್ ಹೇಳಿಕೊಡ್ತೇನೆ ಇದು ಯಾಕೆ ಅಂತ. ನೀವು ಖುದ್ದಾಗಿ ಭೂಮಿ ಮನೆ ಮಾಡೋದು ತೀವ್ರ ಹಿನ್ನಡೆ ಯಾಕೆ ಉಂಟಾಗ, ಯಾಕಂದ್ರೆ ಮೇಷ ರಾಶಿಗೆ ನಾಲ್ಕನೇ ಮನೆಯ ಅಧಿಪತಿನೇ ಚಂದ್ರ. ಆ ಚಂದ್ರನಿಗೆ 12th house ಅಲ್ಲಿ ಶನಿ ಭ್ರಮಣ ಮಾಡ್ತಾ ಇದ್ದಾನೆ. ಅಂದ್ರೆ ಶನಿಯ ಚಂದ್ರನನ್ನ ನೆಗೆಟ್ ಮಾಡುವಂತಹ ಪಾರ್ಟಲ್ಲಿ ಶನಿಯಲ್ಲಿ ಉಂಟು. ಅದಕ್ಕೋಸ್ಕರ ಏನಾಗುತ್ತೆ, ಭೂಮಿ ಮನೆ ವಿಚಾರದಲ್ಲಿ ಮೇ ಬಿ ಹಿನ್ನಡೆ ಉಂಟಾಗ್ಬೋದು. ಇದು ಲಾಜಿಕ್ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಆನಂತರ ಶಿಕ್ಷಕರು ಅಂದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡುವವರು, ಸಂಗೀತ ಕ್ಷೇತ್ರದಲ್ಲಿ ಇರುವವರಿಗೆ, ಟಿವಿ ಆಂಕರ್ಗಳಿಗೆ, ಯೂಟ್ಯೂಬ್ ಚಾನಲ್ ನಡೆಸುವವರಿಗೆ, ಒಟ್ಟಾರೆ ಮಾತುಗಾರಿಕೆಯಿಂದ ಕಮ್ಯುನಿಕೇಟ್ ಮಾಡಿ ಜೀವನ ನಡೆಸುವವರಿಗೆ ಅತ್ಯುತ್ತಮವಾದ ಯೋಗ ಭಾಗ್ಯ. ಓಕೆ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವವರಿಗೆ ಹಿನ್ನಡೆ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವವರಿಗೆ ಹಿನ್ನಡೆ. ತಾಯಿಯ ಒಡ ಹುಟ್ಟಿದವರಿಗೆ ತೀವ್ರ ಅನಾರೋಗ್ಯ ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ. ತಂದೆಯ ಕಾರ್ಯಕ್ಷೇತ್ರದಲ್ಲಿ ಅವಘಡ ಅಥವಾ ಶತ್ರುಬಾಧೆ, ತಂದೆಯ ಕಾರ್ಯಕ್ಷೇತ್ರದಲ್ಲಿ ಅವಘಡ ಅಥವಾ ಶತ್ರುಬಾಧೆ. ಏನು ಪ್ರೆಡಿಕ್ಷನ್ ನೋಡೋಣ. ಯೋಗ್ಯ ವಯಸ್ಕರು ಮದುವೆ ಪ್ರಯತ್ನವನ್ನ 2025ರ ಮೇ ನಂತರನೇ ಮಾಡಿ, ಓಕೆನಾ? ಯೋಗ್ಯ ವಯಸ್ಕರಿಗೆ ಏನಾದ್ರು ಮದುವೆ ಆಗ್ಬೇಕನ್ನ ಈಗ ಮಾಡಬೇಡಿ, ನೀವೇನ್ ಮಾಡಿ 2025 ಮೇ ಬರ್ಬೇಕು, ಆ ನಂತರ ಅದಕ್ಕೆ ಪ್ರಯತ್ನ ಮಾಡಿ. ಸರಿಯಾದ ಮಾಹಿತಿ ಇಲ್ಲದೆ ಹೂಡಿಕೆ ಮಾಡಲೇಬಾರದು, ಪ್ರಾಪರ್ ಗೈಡೆನ್ಸ್ ಬೇಕಾಗುತ್ತೆ. ನೀವು ಯಾವುದಕ್ಕೆ ಎಲ್ಲಿ ಬೇಕಾದ್ರೂ ಹೂಡಿಕೆ ಮಾಡ್ಬೇಕಾದ್ರೆ, ಓಕೆನಾ? ಇನ್ನು ನೆಕ್ಸ್ಟ್ ಬಂದ್ಬೇಡ, ಇದೆಲ್ಲ ಒಂದು ಪ್ರಿಡಿಕ್ಷನ್ ಆಯ್ತು. ಇನ್ನು ನೆಕ್ಸ್ಟ್ ನಿಮ್ಮ ಮೇಷರಾಶಿಯವರ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಯಾವ್ದೆಲ್ಲ ಪ್ಲಾನೆಟ್ಸ್ ಇದೆ, ಅದರ ಮೇಲಿಂದ ಶನಿ ಭ್ರಮಣ ಮಾಡುವಾಗ, ಶನಿ ಮಹಾರಾಜ ಭ್ರಮಣ ಮಾಡುವಾಗ ಏನು ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅಥವಾ ಅದರ ಬಗ್ಗೆ ಇಲ್ಲಿ ಮಾತಾಡೋಣ. ವಿಶೇಷವಾಗಿ ಏನಾಗುತ್ತೆ, ಮೇಷರಾಶಿಯವರ ಜಾತಕದಲ್ಲಿ ಮೀನ ರಾಶಿಯಲ್ಲಿ ರವಿ ಇದ್ರೆ, ಮೇಷ ರಾಶಿಯವರ ಜಾತಕದಲ್ಲಿ ಮೀನ ರಾಶಿಯಲ್ಲಿ ರವಿ ಇದ್ದರೆ ಆ ಮೀನ ರಾಶಿಗೆ ಶನಿ ಬಂದಾಗ ರವಿ ಪ್ಲಸ್ ಶನಿ ಆಗುತ್ತಾರೆ, ಓಕೆನಾ? ಹಾಗಾದ್ರೆ ಏನಾಗುತ್ತೆ, ಕಾರ್ಯಕ್ಷೇತ್ರ ಬೆಳಗುತ್ತೆ, ಕಾರ್ಯಕ್ಷೇತ್ರದಲ್ಲಿ ಡೆಫಿನೆಟ್ ಆಗಿ ಒಳ್ಳೆ ರಿಸಲ್ಟ್ ಬರುತ್ತೆ, ಕಾರ್ಯಕ್ಷೇತ್ರ ಉನ್ನತ ಮಟ್ಟ ಹೋಗುವ ಯೋಗವಾಗಿ ಬರುತ್ತೆ, ಓಕೆನಾ? ಬಟ್ ತಂದೆಗೆ ಅನಾರೋಗ್ಯ, ಪ್ರೀತಿ ಪ್ರೇಮ ಕೈ ಕೊಡುತ್ತೆ, ಹೊಟ್ಟೆಗೆ ಸಂಬಂಧಪಟ್ಟಂತ ತೊಂದರೆಗಳಿಂದ ಬಳಲುವಿಕೆ, ಮದುವೆ ಜೀವನದಲ್ಲಿ ತೀವ್ರ ಹಿನ್ನಡೆ, ನಿಮ್ಮ ಸಂಗಾತಿಗೆ ಆದಾಯದ ಕೊರತೆ, ಯಾರು ನಿಮ್ಮ ಸಂಗಾತಿ ಯಾರಿರ್ತಾರೆ ಅವ್ರಿಗೆ ಆದಾಯದ ಕೊರತೆ, ತಂದೆಯ ಪ್ರಾಪರ್ಟಿ ವಿಚಾರದಲ್ಲಿ ಮನಸ್ತಾಪಗಳು, ಸರ್ಕಾರಿ ನೌಕರಿ ಅಥವಾ ಅಧಿಕಾರ ಬಯಸುವವರಿಗೆ ಪರ್ವಕಾಲ. ಅಂದ್ರೆ ಸರ್ಕಾರದ ರಿಲೇಟೆಡ್ ಏನಾದ್ರು ಬಯಸ್ತಾ ಇದ್ರೆ ನೀವು ಅದಕ್ಕೆ ಬೇಕಾಗಿ ನಿಮಗೆ ಅದು ಪರ್ವಕಾಲ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕಂದ್ರೆ ಸೂರ್ಯನ ಮೇಲೆ ಶನಿಯ ಭ್ರಮಣ, ಅದು ಕಾರ್ಯಕ್ಷೇತ್ರಕ್ಕೆ ಮಾತ್ರ ತುಂಬಾನೇ ಫೇವರಬಲ್ ಆಗುತ್ತೆ. ಬಟ್ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ಅನುಭವಿಸಬೇಕಾದಂತಹ ಅನಿವಾರ್ಯತೆ ಕೂಡ ಬರ್ಬೋದು, ಓಕೆನಾ? ನೆಕ್ಸ್ಟ್ ಬಂದ್ಬೇಡ. ನೆಕ್ಸ್ಟ್ ಏನೈತೆ, ಮೇಷರಾಶಿಯವರ ಜಾತಕದಲ್ಲಿ ಮೀನರಾಶಿಯಲ್ಲಿ ಕುಜನಿದ್ದಾರೆ, ಓಕೆ, ಮಂಗಳನಿದ್ದಾರೆ. ಮೀನರಾಶಿಗೆ ಶನಿ ಬಂದಾಗ ಕುಜ ಪ್ಲಸ್ ಶನಿಯ ಇಂಪ್ಯಾಕ್ಟ್ ಆಯ್ತು. ಕುಜ ಪ್ಲಸ್ ಶನಿ, ಇಲ್ಲೇನಾಯ್ತು? ಅಂಗಾರಕ ದೋಷ ಕ್ರಿಯೇಟ್ ಆಯ್ತು. ಓಕೆ, ತೀವ್ರಗತಿಯ ಅನಾರೋಗ್ಯ ನಿಮ್ಮನ್ನ ಕಾಡಬಹುದು, ಅರ್ಥ ಮಾಡ್ಕೊಳ್ಬೇಕು. ಏನು? ತೀವ್ರಗತಿಯ ಅನಾರೋಗ್ಯ ನಿಮ್ಮನ್ನ ಕಾಡಬಹುದು. ಯಾಕಂದ್ರೆ ಕುಜ ಯಾರು? ಕುಜ ಅಷ್ಟಮಾಧಿಪತಿ ಆಗ್ತಾನೆ, ಮತ್ತೆ ನಿಮ್ಮ ರಾಶ್ಯಾಧಿಪತಿ ಆಗ್ತಾನೆ. ಅದರಿಂದಾಗಿ ತೀವ್ರ ರೀತಿಯ ಅನಾರೋಗ್ಯ ನಿಮ್ಮನ್ನ ಕಾಡಬಹುದು. ಸ್ತ್ರೀಯರಿಗೆ ಗಂಡ ಹಾಗೂ ಗಂಡನ ಮನೆಯವರಿಂದ ತೀವ್ರ ತೊಂದರೆಗಳು ಉಂಟಾಗ್ಬೋದು. ಅರ್ಥ ಮಾಡ್ಕೊಳ್ಳಿ, ಸ್ತ್ರೀಯರಿಗೆ ಗಂಡ ಅಥವಾ ಗಂಡನ ಮನೆಯವರಿಂದ ತೀವ್ರ ತೊಂದರೆಗಳು ಉಂಟಾಗ್ಬೋದು. ಹಿರಿಯರಿಂದ ಬರತಕ್ಕಂಥ ಪ್ರಾಪರ್ಟಿ ವಿಚಾರದಲ್ಲಿ ತೀವ್ರ ರೀತಿಯ ವಾದ ವಿವಾದಗಳು ಉಂಟಾಗುವ ಸಾಧ್ಯತೆಗಳು ತೀರಾ ಜಾಸ್ತಿ. ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಇನ್ನೇನಿರುತ್ತೆ? ಕುಜನ ಮೇಲೆ ಶನಿಯ ಭ್ರಮಣ ಆಗುವಾಗ, ಕುಜನ ಮೇಲೆ ಶನಿಯ ಭ್ರಮಣ ಅಪ್ರಾಕೃತಿಕ ರೀತಿಯ ದೈಹಿಕ ಸಂಪರ್ಕದಿಂದ ಮಾನಹಾನಿ ಉಂಟಾಗಬಹುದು, ಬಹಳ ಜಾಗರೂಕರಾಗಿ. ಪ್ರಯಾಣದಲ್ಲಿ ಮೋಸ, ವಾಹನ ಅಪಘಾತ ಸಂಭವ. ಏನೇ ಆದರೂ ಕಾರ್ಯಕ್ಷೇತ್ರದಲ್ಲಿ ಮಾತ್ರ ಉನ್ನತ ಸ್ಥಾನಮಾನ, ಹಠದಿಂದ ಕಾರ್ಯಕ್ಷೇತ್ರ ಸಾಧನೆ. ಯಾಕಂದ್ರೆ ಇಲ್ಲಿ ಏನಾಗುತ್ತೆ ಗೊತ್ತಾ, ಮೇಷ ರಾಶಿಗೆ 12ನೇ ಮನೆಯಲ್ಲಿ ಶನಿ ಹೋಗ್ತಾ ಇದ್ದಾನೆ. ಶನಿ ಯಾರು ಆ ಜಾತಕಕ್ಕೆ? ಶನಿ ಬಂದು ಆತ 10th lord ಮತ್ತೆ 11th lord, ಓಕೆನಾ? ಸೊ 10ನೇ ಮನೆಗೆ 3ನೇ ಮನೆ ನಿಮ್ಮ 12ನೇ ಮನೆ. ಹಾಗಾದ್ರೆ 10ನೇ ಮನೆಗೆ 3ನೇ ಮನೆ ಅಂದಾಗ 12ನೇ ಮನೆ ಅದು ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಇನಿಷಿಯೇಟ್ ಮಾಡುವಂಥದ್ದು, ಯಾವ್ದಾದ್ರು ಚೇಂಜಸ್ ಅನ್ನ ತರುವಂಥದ್ದು, ಬದಲಾವಣೆಗಳನ್ನ ತರುವಂಥದ್ದು. ಅದಕ್ಕೋಸ್ಕರ ಅಲ್ಲಿ ಕುಜ ಇದ್ದಾನೆ ಅಂದಾಗ ಹಠದಿಂದ ಕಾರ್ಯ ಸಾಧನೆ ನಿಮ್ಗೆ ಆಗುತ್ತೆ ಅಂತ ಒಂದು ಇಂಡಿಕೇಶನ್. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಚೆನ್ನಾಗಿರುತ್ತೆ. ಇನ್ನು ಮೇಷರಾಶಿಯವರಿಗೆ ಅವರ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಬುಧನಿದ್ದಾರೆ, ನೋಡೋಣ ಏನಾಗುತ್ತೆ, ಓಕೆನಾ? ಇನ್ನು ಮೇಷರಾಶಿಯವರಿಗೆ ಅವರ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಬುಧನಿದ್ದಾರೆ, ಅವಾಗ ಏನಾಗುತ್ತೆ? ಶನಿಯ ಗೋಚಾರ ಭ್ರಮಣ ಮೀನರಾಶಿಯಲ್ಲಿ ಆಗುವಾಗ ಶನಿ ಮತ್ತೆ ಬುಧ ಕಾರ್ಯಕ್ಷೇತ್ರದಲ್ಲಿ ಅಭಿವೃದ್ಧಿ, ಜಾತಕರಿಗೆ ಅನಾರೋಗ್ಯ, ಮನೆಯ ಬದಲಾವಣೆ ಯೋಗ, ಒಡ ಹುಟ್ಟಿದವರಿಗೆ ಅನಾರೋಗ್ಯ, ತಂದೆಯ ಆಸ್ತಿಯಲ್ಲಿ ದಾಖಲಾತಿ ಪತ್ರಗಳಿಲ್ಲದೆ ಸಮಸ್ಯೆಗಳಾಗಬಹುದು, ದಾಖಲಾತಿ ಪತ್ರದಿಂದಲೂ ಸಮಸ್ಯೆ ಆಗ್ಬಹುದು. ವೈವಾಹಿಕ ಜೀವನದ ನಪುಂಸಕತೆ, ಯಾಕಂದ್ರೆ 12ನೇ ಮನೆಯಲ್ಲಿ ಯಾರು ಬಂದ್ರೆ ಈಗ ಬುಧ ಇದ್ದಾನೆ ಮತ್ತೆ ಶನಿಯಲ್ಲಿ ಬಂದ್ಬಿಟ್ಟ, ವಿಪರೀತ ನಪುಂಸಕತೆ ಕಾಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ನರದೌರ್ಬಲ್ಯದ ಸಮಸ್ಯೆ, ಚರ್ಮದ ಕಾಯಿಲೆ, ವೆರಿಕೋಸ್ ವೇನ್ಸ್, ಆ ನಂತರ ತಂದೆಯ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ, ಮನೆಯಿಂದ ದೂರ ಹೋಗುವ ಅಥವಾ ವಿದೇಶ ಪ್ರಯಾಣ ಮಾಡುವಂತಹ ಒಂದು ಯೋಗ. ಆಕ್ಚುಲಿ ಬುಧನ ಮೇಲೆ ಶನಿಯ ಭ್ರಮಣ ಓಕೆ, ಯಾಕೆ ಬುಧ ಯಾರಾಗ್ತಾನೆ? ಬುಧ 3 ಮತ್ತೆ 6ನೇ ಮನೆ ಅಧಿಪತಿ ಆಗ್ತಾನೆ. ಅದಕ್ಕೋಸ್ಕರ ಸ್ವಲ್ಪ ಮಟ್ಟಿಗೆ ಅಲ್ಲಿ ಪ್ರಾಬ್ಲಮ್ ಕೂಡ ಇರುತ್ತೆ. 12th house ಬುಧನಿಗೆ ನೀಚ ಸ್ಥಾನ ಅಂತ ಹೇಳಿದ್ದಾರೆ, ಅದರಿಂದ ಅಲ್ಲಿ ಸಮಸ್ಯೆ ಉಂಟಾಗುವ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ. ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಬಟ್ ಕಾರ್ಯಕ್ಷೇತ್ರದಲ್ಲಿ ನೀವು ಇನಿಷಿಯೇಟ್ ತಗೊಳ್ತೀರಿ ಅಂದಾಗ ಅದು ಯಾವುದೇ ಸಮಸ್ಯೆ ಇಲ್ಲ, ಖಂಡಿತ ಅದರಲ್ಲಿ ನೀವು ಪ್ರೊಸೀಡ್ ಆಗ್ಬೋದು, ಓಕೆನಾ? ನೆಕ್ಸ್ಟ್ ಏನಿದೆ ನೋಡೋಣ. ಮೇಷರಾಶಿಯವರಿಗೆ ಅವರ ಜಾತಕದಲ್ಲಿ ಮೀನರಾಶಿಯಲ್ಲಿ ಗುರುವಿದ್ದರೆ ಅಲ್ವಾ, ಈಗ ಮೇಷರಾಶಿಯ ಜಾತಕ ಮೀನರಾಶಿಯಲ್ಲಿ ಗುರು ಇದ್ದಾನೆ, ಅವಾಗ ಏನಾಗುತ್ತೆ? ಶನಿಯ ಗೋಚಾರ ಭ್ರಮಣ ಮೀನರಾಶಿಯಲ್ಲಿ ಆಗುವಾಗ ಶನಿ ಮತ್ತೆ ಗುರು ಏನಾಗುತ್ತೆ ಇಲ್ಲಿ? ಶನಿ ಮತ್ತೆ ಗುರು ಅಂದಾಗ ಅದು ಧರ್ಮ ಕರ್ಮಾಧಿಪತಿ ಯೋಗ ಆಯ್ತು, ಓಕೆ. ಹಾಗಾದ್ರೆ ಜಾತಕರಿಗೆ ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಂತ ಯೋಗ ಭಾಗ್ಯ, ಕಾರ್ಯಕ್ಷೇತ್ರ ಉನ್ನತ ಮಟ್ಟದ ಅಭಿವೃದ್ಧಿ, ಆ ನಂತರ ಬಾಸ್ ಆಗ್ಬೋದು, ನೀವು ಉನ್ನತ ಅಧಿಕಾರ ಪ್ರಾಪ್ತಿ ಆಗ್ಬೋದು, ನೀವು ಒಂದು ಮ್ಯಾನೇಜರ್ ಆಗ್ಬೋದು ಅಂತ ಒಂದು ಇಂಡಿಕೇಶನ್ ಇದೆ. ವಿದೇಶದಲ್ಲಿ ಉನ್ನತ ಶಿಕ್ಷಣ ಮಾಡುವವರಿಗೆ ಪರ್ವಕಾಲ, ಯಾರಿಗಾದ್ರು ವಿದೇಶಕ್ಕೆ ಹೋಗಿ ಉನ್ನತ ಶಿಕ್ಷಣ ಮಾಡಬೇಕು ಅನ್ನೋರಿಗೆ ಅದೊಂದು ಪರ್ವಕಾಲ. ಆಧ್ಯಾತ್ಮ ಕ್ಷೇತ್ರದಲ್ಲಿರುವವರಿಗೆ ಶುಭ ಕಾಲ, ತಂದೆಯ ಆಸ್ತಿಯಿಂದ ಕೂಡ ನಿಮ್ಗೆ ಲಾಭ ಆಗುತ್ತೆ. ಯಾಕಂದ್ರೆ ಗುರು ಯಾರು? ಗುರು ಬಂದು ಭಾಗ್ಯಾಧಿಪತಿ, ಆತನ ಜೊತೆ ಶನಿ ಬಂದಾಗ ಧರ್ಮ ಕರ್ಮಾಧಿಪತಿ ಯೋಗದಿಂದ ಹಲವಾರು ಬದಲಾವಣೆಗಳನ್ನ, ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಪಡೆಯುವ ಸಾಧ್ಯತೆಗಳು ತೀರಾ ಜಾಸ್ತಿ ಆಗುತ್ತೆ ನಿಮ್ಮ ಪಾಲಿಗೆ. ಓಕೆ, ನೆಕ್ಸ್ಟ್ ಬಂದ್ಬೇಡ. ಒಂದು ವೇಳೆ ಮೇಷರಾಶಿಯವರ ಜಾತಕದಲ್ಲಿ ಮೀನರಾಶಿಯಲ್ಲಿ ಶುಕ್ರ ಇದ್ದರೆ ಏನಾಗುತ್ತೆ? ಶನಿಯ ಗೋಚಾರ ಭ್ರಮಣ ಮೀನರಾಶಿಯಲ್ಲಿ ಆಗುವಾಗ, ಈಗ ಮೇಷ ರಾಶಿಯ ಜಾತಕ ನಿಮ್ಮ ಮೀನರಾಶಿಯಲ್ಲಿ ಶುಕ್ರನಿದ್ದಾನೆ, ಹಾಗಾದ್ರೆ ಆ ಶುಕ್ರನ ಮೇಲೆ ಈಗ ಶನಿಯ ಭ್ರಮಣ ಆಗುತ್ತೆ. ಅವಾಗ ಏನಾಗುತ್ತೆ? ಶನಿ ಪ್ಲಸ್ ಶುಕ್ರ ಅತಿ ಕಾಮುಕತೆ, ಇದು ಅರ್ಥ ಮಾಡ್ಕೊಳ್ಳಿ, ಅತಿ ಕಾಮುಕತೆ, ವಿದೇಶದಲ್ಲಿ ಹೂಡಿಕೆಯಿಂದ ಲಾಭ, ವಿದೇಶ ಪ್ರಯಾಣ ಯೋಗ, ದೂರ ಪ್ರಯಾಣ ಮಾಡಿ ಬಂದ ನಂತರ ಅಥವಾ ವಿದೇಶ ಪ್ರಯಾಣ ಮಾಡಬೇಕಾದರೆ ಯೋಗ್ಯ ವಯಸ್ಕರಿಗೆ ಮದುವೆ ಯೋಗ ಪ್ರಾಪ್ತಿಯಾಗುತ್ತೆ. ತಂದೆಯ ಆಸ್ತಿಯ ವಿಚಾರದಲ್ಲಿ ತಂದೆಯ ಒಡ ಹುಟ್ಟಿದವರ ಕೈವಾಡ ಬರುವ ಸಾಧ್ಯತೆ ಉಂಟು. ತಂದೆಯ ಆಸ್ತಿ ವಿಚಾರ, ಬಟ್ ತಂದೆಯ ಒಡ ಹುಟ್ಟಿದವರ ಕೈವಾಡ ತಂದೆಯ ಆಸ್ತಿಯಲ್ಲಿ ಬರುವ ಸಾಧ್ಯತೆಗಳು ವಿನಾಕಾರಣ ಏನೋ ಒಂದು ಬರುತ್ತೆ ಅಂತ ಸಾಧ್ಯತೆಗಳು ಇರ್ತವೆ. ಇದರಿಂದಾಗಿ ವಾದ ವಿವಾದಗಳು ಆಗುವ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಒಡ ಹುಟ್ಟಿದವರ ಪ್ರೀತಿ ಪ್ರೇಮ ನಿಷ್ಫಲ, ಅಂದ್ರೆ ನಿಮ್ಮ ಒಡ ಹುಟ್ಟಿದವರ ಅವರ ಪ್ರೀತಿ ಪ್ರೇಮ ಕೂಡ ನಿಷ್ಫಲ ಆಗ್ಬೋದು. ಅವರಿಗೆ ಮಕ್ಕಳ ವಿಚಾರದಲ್ಲಿ ಹಿನ್ನಡೆ ಉಂಟಾಗ್ಬೋದು. ನಿಮ್ಮ ಸಂಗಾತಿಗೆ ಅನಾರೋಗ್ಯ, ವಿಪರೀತ ಖರ್ಚು ವೆಚ್ಚಗಳು, ಆದರೂ ನಿಮ್ಮ ಸಂಗಾತಿಗೆ ಭೂಮಿ, ಮನೆ, ವಾಹನ ಖರೀದಿ ಮಾಡುವ ಯೋಗ ಕ್ರಿಯೇಟ್ ಆಗುತ್ತೆ. ಆದರೂ ನಿಮ್ಮ ಸಂಗಾತಿಗೆ ಭೂಮಿ, ಮನೆ, ವಾಹನ ಮಾಡುವಂತ ಒಂದು ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಯಾವಾಗ? ನಿಮ್ಮ ಜಾತಕದಲ್ಲಿ ಮೀನರಾಶಿಯಲ್ಲಿ ಶುಕ್ರ, ಶುಕ್ರನಿಗೆ ಅದು ಉಚ್ಚ ಸ್ಥಾನ, ಅದರ ಮೇಲೆ ಶನಿ ಭ್ರಮಣ ಮಾಡಿದಾಗ. ಇನ್ನು ನೆಕ್ಸ್ಟ್ ಬಂದ್ಬೇಡ, ಮೇಷರಾಶಿಯವರಿಗೆ ಅವರ ಜಾತಕದಲ್ಲಿ ಮೀನರಾಶಿಯಲ್ಲಿ ಶನಿ ಇದ್ದಾರೆ, ಆಲ್ರೆಡಿ ನಟಲ್ ಚಾರ್ಟ್ ಅಲ್ಲಿ ಮೀನರಾಶಿ ಶನಿ ಇದ್ದಾನೆ ಅಂದಾಗ ಶನಿಯ ಗೋಚಾರ ಭ್ರಮಣ ಎಲ್ಲಾಗುತ್ತೆ ಈಗ? ಮೀನರಾಶಿಯಲ್ಲಿ. ಅವಾಗ ಶನಿ ಪ್ಲಸ್ ಶನಿ, ಓಕೆನಾ? ಶನಿಯ ಮೇಲೆ ಶನಿಯ ಭ್ರಮಣ, ಇದು ಮಾತ್ರ ಸ್ವಲ್ಪ ಪ್ರಾಬ್ಲಮೆಟಿಕ್ ಅಂತ ಹೇಳ್ತೇನೆ. ಕಾರ್ಯಕ್ಷೇತ್ರದಲ್ಲಿ ತೀವ್ರ ಹಿನ್ನಡೆ ಉಂಟಾಗಬಹುದು, ಘರ್ಷಣೆ ಉಂಟಾಗಬಹುದು, ವಿಪರೀತ ಖರ್ಚು ವೆಚ್ಚಗಳು, ವಿಪರೀತ ಅನಾರೋಗ್ಯ, ಕಾಲು ನೋವಿನ ಸಮಸ್ಯೆ ನಿಮ್ಮನ್ನ ಕಾಡಬಹುದು. ವಿವಾಹ ಜೀವನಕ್ಕೆ ಸಮಸ್ಯೆ, ಸಂಗಾತಿಗೆ ಕೂಡ ತೀವ್ರ ಅನಾರೋಗ್ಯ ಕಾಡುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಆ ನಂತರ ನೆಕ್ಸ್ಟ್ ಮೇಷರಾಶಿಯವರಿಗೆ ಅವರ ಜಾತಕದಲ್ಲಿ ಮೀನರಾಶಿಯಲ್ಲಿ ರಾಹು ಇದ್ದಾರೆ ಅಲ್ವಾ? ಮೀನರಾಶಿ ರಾಹು ಇದ್ದಾರೆ. ಶನಿಯ ಗೋಚಾರ ಭ್ರಮಣ ಮೀನರಾಶಿಯಲ್ಲಿ ಆಗುವ ಶನಿ ಪ್ಲಸ್ ರಾಹು, ಇದು ಪಿತೃಶಾಪ, ಪಿತೃದೋಷ ಅಂತ ಇದು ಒಳ್ಳೆ ಲಕ್ಷಣ ಆಕ್ಚುಲಿ ಅಲ್ಲ ಅಂತ ಉಂಟು ಇಂಡಿಕೇಶನ್. ಯಾಕಂದ್ರೆ ನಿಮ್ಮ ಪಿತೃಗಳು ಯಾರು ಆಗಿ ಹೋಗಿದ್ದಾರೆ ಅವರು ಖುಷಿಯಲ್ಲಿಲ್ಲ ಅಂತ ಉಂಟು. ಅವರಿಗೆ ಪಿತೃತರ್ಪಣ ನೀವು ಮಾಡಬೇಕಾದಂತಹ ಅನಿವಾರ್ಯತೆ ಕೂಡ ನಿಮ್ಮ ಪಾಲಿಗೆ ಬರ್ಬೋದು. ಸಾಧ್ಯ ಆದರೂ ಅದನ್ನು ಖಂಡಿತ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಓಕೆನಾ? ಪಿತೃಶಾಪ. ಕಾರ್ಯಕ್ಷೇತ್ರದಲ್ಲಿ ಮೋಸಗಳನ್ನ ನೋಡುತ್ತೀರಿ. ಹೂಡಿಕೆ ಅಥವಾ ವಿದೇಶ ಪ್ರಯಾಣದಲ್ಲೂ ಮೋಸಗಳಾಗಬಹುದು. ಕಾರ್ಯಕ್ಷೇತ್ರದಲ್ಲಿ ಮೋಸ ಅಥವಾ ಹೂಡಿಕೆ, ಯಾರು ಎಲ್ಲಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಥವಾ ವಿದೇಶ ಪ್ರಯಾಣದಲ್ಲಿ ಕೂಡ ಮೋಸಗಳಾಗ್ಬೋದು. ಒಟ್ಟಾರೆ ನಮ್ಮ ಜಾಗೃತೆಯಲ್ಲಿ ನಾವಿರಬೇಕು. ಪ್ರತಿದಿನ ಕಾಗೆಗಳಿಗೆ ಅನ್ನ ನೀಡುವುದರಿಂದ ಒಂದು ನೆಮ್ಮದಿ ಅಂತ ಏನಿದೆ ಅದು ನಿಮ್ಮದಾಗ್ಬೋದು. ಪ್ರತಿದಿನ ಯಾರಿಗೆಲ್ಲ ಮೇಷರಾಶಿ ರಾಹು ಇದ್ದಾನೆ, ಶನಿಯ ಭ್ರಮಣ ಅದರ ಮೇಲಿಂದ ಆಗುತ್ತೆ, ಅವ್ರು ಪ್ರತಿದಿನ ಕಾಗೆಗೆ ಅನ್ನ ನೀಡುವುದರಿಂದ ಎಲ್ಲೊಂದ್ ಕಡೆ ಒಂದು ನೆಮ್ಮದಿಯನ್ನ ಪಡೆಯುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಇನ್ನು ಉಳಿದವರು ಪಿತೃತರ್ಪಣ ಬಿಡುವುದು, ಪಿತೃತರ್ಪಣ ಮಾಡ್ಕೊಳ್ಳೋದು ಕೂಡ ಅತ್ಯುತ್ತಮದ ಲಕ್ಷಣ ಅಂತ ಹೇಳ್ತೇನೆ. ಅದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕೊಟ್ಟೆ ಕೊಡುತ್ತೆ.
ಇನ್ನು ಮೇಷರಾಶಿಯವರಿಗೆ ಅವರ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಕೇತು ಇದ್ದಾರೆ, ಓಕೆನಾ? ಮೇಷರಾಶಿಯವರಿಗೆ ಅವರ ಜಾತಕದ ನ್ಯಾಟಲ್ ಚಾರ್ಟ್ ಅಲ್ಲಿ ಮೀನ ರಾಶಿ ಕೇತು ಇದ್ದರೆ ಈಗ ಶನಿಯ ಗೋಚಾರ ಭ್ರಮಣ ಕೇತುವಿನ ಮೇಲೆ ಆಗುತ್ತೆ. ಅವಾಗ ಏನಾಗುತ್ತೆ? ಕೇತು ಪ್ಲಸ್ ಶನಿ, ಓಕೆನಾ? ಸೊ ಇದು ಒಳ್ಳೆ ಲಕ್ಷಣ ಅಲ್ಲ ಅಂತಂಡು ಕಾರ್ಯಕ್ಷೇತ್ರದಲ್ಲಿ ಬಾರಿ ಬಾರಿಗೂ ಬದಲಾವಣೆಗಳು ಉಂಟಾಗ್ಬೋದು ನಿಮ್ಗೆ. ಆ ನಂತರ ಕೆಲವೊಂದು ಬಾರಿ ಏನಾಗುತ್ತೆ, ತೀವ್ರ ರೀತಿಯ ಅನಾರೋಗ್ಯ ನಿಮ್ಮನ್ನ ಕಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ, ವಿಪರೀತ ಖರ್ಚು ವೆಚ್ಚಗಳಾಗ್ಬೋದು, ಅಪಮಾನಗಳನ್ನ ಸಹಿಸಿಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಬರ್ಬೋದು. ಅದರ ಜೊತೆಗೆ ತಂದೆಯ ಆಸ್ತಿ ಇದ್ರೆ ಅದು ಮಾರಾಟ ಆಗಿ ಹೋಗ್ಬೋದು. ಏನೋ ತೊಂದರೆ ಬಂತು, ಅನಾರೋಗ್ಯ ಬಂತು, ಖರ್ಚಿಗೆ ಕಾಸಿಲ್ಲ, ಹಣ ಬೇಕು ನಮ್ಗೆ, ಸಾಲ ಉಂಟು, ಸಾಲ ತೀರಿಸಿ ಕಾಣಬೇಕು, ಅಥವಾ ಅದಕ್ಕೆ ಬೇಕಾಗಿ ಅದು ಖರ್ಚಾಗಿ ಹೋಗುವಂತ ಸಾಧ್ಯತೆಗಳು, ಅಥವಾ ಆ ಒಂದು ಆಸ್ತಿ ಮಾರಿ ಅದರಿಂದ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿಯನ್ನ ಸರಿದೂಗಿಸುವಂತ ಸಾಧ್ಯತೆ ಉಂಟು. ವೈವಾಹಿಕ ಜೀವನದಲ್ಲಿ ಹಿನ್ನಡೆ ಉಂಟಾಗುತ್ತೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿರುವವರಿಗೆ ಮಾತ್ರ ಪ್ರಗತಿ ಉಂಟಾಗುತ್ತೆ. ನೀವು ಈ ಸಂದರ್ಭದಲ್ಲಿ ಪಾರ್ಟ್ ಟೈಮ್ ಜಾಬ್ ಕೂಡ ನೀವು ಮಾಡ್ಬೋದು. ಅಲ್ಲಿ ಏನ್ ಗೊತ್ತಾ, ಯಾವಾಗ ಶನಿ ಮತ್ತೆ ಕೇತುವಿನ ಒಂದು ಕಾಂಬಿನೇಷನ್ ನಿಮ್ಮ ಜಾತಕದಲ್ಲಿ ಆಲ್ರೆಡಿ ಉಂಟು ಅಂತ ಇಟ್ಕೊಳ್ಳೋಣ, ಅಥವಾ ಈಗ ಮೇಷರಾಶಿಯವರಿಗೆ ಕೇತುವಿನ ಮೇಲೆ ಶನಿಯ ಭ್ರಮಣ ಆಗುತ್ತೆ ಅಂತ ಇಟ್ಕೊಳ್ಳೋಣ, ಶನಿ ಮತ್ತೆ ಕೇತು ಬಂದ್ಬಿಟ್ರಿ. ಸೊ ಕೇತು ಅಂದ್ರೆ ಸ್ವಲ್ಪ ಸ್ವಲ್ಪ ಸ್ವಲ್ಪ, ಶನಿ ಬಂದು ಕಾರ್ಯಕ್ಷೇತ್ರ. ಹಾಗಾದ್ರೆ ಕೆಲಸ 2ರಿಂದ 3 ಕೆಲಸ ನಿಮ್ಗೆ ಏನಾದ್ರೂ ಮಾಡ್ಕೊಳ್ಳಿಕ್ಕೆ ಆಗುವುದಾದ್ರೆ 2ರಿಂದ 3 ಕೆಲಸ, ಸಣ್ಣ ಸಣ್ಣ ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಆಗುದು. ಒಂದು ಮೇಜರ್ ಕೆಲಸ ಹೇಗೂ ಮಾಡ್ಕೊಂಡಿರ್ತೀರಾ, ಗವರ್ಮೆಂಟ್ ಜಾಬ್ ಮಾಡ್ತೀರಾ, ಇನ್ನೇನೋ ಮಾಡ್ತೀರಾ, ವ್ಯಾಪಾರ ಮಾಡ್ತೀರಾ, ಅದ್ರ ಜೊತೆಗೆ ಒಂದು ಪಾರ್ಟ್ ಟೈಮ್ ಒಂದೆರಡು ಗಂಟೆ ಒಂದೆರಡು ಗಂಟೆ ಯಾರ ಜೊತೆನಾದ್ರೂ ಕೆಲಸ ಮಾಡುದು, ಯಾರಿಗಾದ್ರೂ ಒಂದು ಕೆಲಸ ಮಾಡಿಕೊಡುದು, ಅಂತದ್ದೇನಾದ್ರೂ ನೀವು ಮಾಡ್ಕೊಡ್ತಾ ಇದ್ರೆ ಏನಾಗುತ್ತೆ, ಡೆಫಿನೆಟ್ ಆಗಿ ಶನಿ ಮತ್ತೆ ಕೇತುವಿನ ಒಂದು ಸಮಸ್ಯೆಯಿಂದ ಮುಕ್ತರಾಗ್ಬೋದು. ಇದು ಟೆಕ್ನಿಕ್ ಏನಿದೆಯಲ್ವಾ, ಇದು ಟೆಕ್ನಿಕ್ ನಿಮ್ಮ ಜಾತಕದಲ್ಲಿ ಶನಿ ಮತ್ತೆ ಕೇತು ಒಟ್ಟಿದ್ರು ಕೂಡ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡ್ಬೋದು. ಅಂದ್ರೆ ಶನಿ ಮತ್ತೆ ಕೇತು ಒಟ್ಟಿಗಿದ್ದಾಗ ನಿಮ್ಗೆ ಬೇರೆ ಬೇರೆ ರೂಪದಲ್ಲಿ ಸಣ್ಣ ಸಣ್ಣ ಮಟ್ಟಿಗೆ 2-3 ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡಾಗ ಅದು ಬಹಳ ಫೇವರಬಲ್ ಆದ ರಿಸಲ್ಟ್ ಅನ್ನ 100% ಕ್ರಿಯೇಟ್ ಮಾಡುತ್ತೆ. ಒಂದೇ ಕೆಲಸದಲ್ಲಿ ಹೋಗುದು ಕಷ್ಟ ಆಗ್ಬೋದು, ಓಕೆನಾ? ಸೊ ಈ ಟೆಕ್ನಿಕ್ ಅನ್ನ ಅರ್ಥ ಮಾಡ್ಕೊಳ್ಳಿ. ಅವಾಗ ಇಲ್ಲಾಂದ್ರೆ ಏನಾಗುತ್ತೆ, ನಿಮಗೆ ವಿಪರೀತ ಮಾನ ಅಪಮಾನ ಎಲ್ಲ ಬರ್ಲಿಕ್ಕೆ ಶುರು ಆಗುತ್ತೆ, ಕಾಲ್ನೋವಿನ ಸಮಸ್ಯೆ ಉಂಟಾಗುತ್ತೆ, ಕಾಲ್ನಲ್ಲಿ ನಿಮ್ಗೆ ಆಪರೇಷನ್ ಕೂಡ ಆಗ್ಬೋದು, ಆ ಪರಿಸ್ಥಿತಿ ಕೂಡ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳಿದೆ ಈ ಸಣ್ಣ ಟೆಕ್ನಿಕ್ ಅನ್ನ ನೀವು ಫಾಲೋ ಮಾಡೋದ್ರಿಂದ ಡೆಫಿನೆಟ್ ಆಗಿ ಒಂದಷ್ಟು ತೊಂದರೆಗಳಿಂದ ಒಂದಷ್ಟು ಸಮಸ್ಯೆಗಳಿಂದ ದೂರ ಆಗ್ಲಿಕ್ಕೆ ನಿಮ್ಮಿಂದಂತೂ 100% ಸಾಧ್ಯತೆ ಉಂಟು, ಓಕೆನಾ? ಇನ್ನು ಶನಿಯ ದೃಷ್ಟಿಫಲ ಏನಿರುತ್ತೆ ಅಲ್ವಾ, ಈಗ ಇಷ್ಟೆಲ್ಲ ಹೇಳಿದೆ ನಿಮ್ಗೆ, ಗ್ರಹಗಳು ಯಾವ್ದಾವ್ದು ಬಂದ್ರೆ ಏನಾಗುತ್ತೆ ಅದನ್ನು ಹೇಳಿದ್ದೇನೆ. ಶನಿಯ ದೃಷ್ಟಿಫಲ ಏನಿದೆ, ಶನಿ ಏನ್ ಮಾಡ್ತಾನೆ, ತಾನಿರುವ ಮನೆಯಿಂದ 7ನೇ ಮನೆ, 3ನೇ ಮನೆ, 7ನೇ ಮನೆ, 10ನೇ ಮನೆಯನ್ನು ನೋಡ್ತಾನೆ, ಓಕೆನಾ? ಹಾಗಾದ್ರೆ ಮೇಷರಾಶಿಯವರಿಗೆ ಶನಿಯ ಮೂರನೇ ದೃಷ್ಟಿ ಧನಸ್ಥಾನವಾದ ವೃಷಭದ ಮೇಲೆ ಇರ್ತದೆ. ಮೂರನೇ ದೃಷ್ಟಿ ಧನಸ್ಥಾನ ವೃಷಭದ ಮೇಲೆ ಇರ್ತದೆ. ಈ ವೃಷಭ ರಾಶಿ ಏನು ಧನಸ್ಥಾನದ ಮೇಲೆ, ಧನಸ್ಥಾನ, ವಾಣಿಸ್ಥಾನ, ಕುಟುಂಬ ಸ್ಥಾನ, ಅದರ ಮೇಲೆ ಶನಿಯ ಮೂರನೇ ದೃಷ್ಟಿ ಬಂತು. ಶನಿಯ ಮೂರನೇ ದೃಷ್ಟಿ ವಿಪರೀತ ಒತ್ತಡಗಳನ್ನ ಒಂದು ಕ್ರಿಯೇಟ್ ಅಂತೂ ಮಾಡಿಯೇ ಮಾಡ್ತದೆ. ಅದರಿಂದಾಗಿ ಏನಾಗುತ್ತೆ, ನಿಮ್ಗೆ ಹಣಕಾಸಿನ ವಿಚಾರದಲ್ಲಿ ತೀವ್ರ ಒತ್ತಡಗಳು, ಮಾತಿನಲ್ಲಿ ಸಮಸ್ಯೆಗಳು, ನೀವೇನ್ ಮಾತಾಡಿದ್ರೆ ಅದರಲ್ಲೇ ಸಮಸ್ಯೆಗಳಾಗ್ಬೋದು, ಕುಟುಂಬದ ಸದಸ್ಯರ ಜೊತೆಗೆ ಕೂಡ ಮತಭೇದಗಳು ಉಂಟಾಗ್ಬೋದು ಅಂತ ಒಂದು ಇಂಡಿಕೇಶನ್ ಇದೆ. ನಾನು ಹೇಳ್ತೀನಿ, ಮೇಷರಾಶಿಯವರಿಗೆ ಬರುವ 2.5 ವರ್ಷಗಳ ಕಾಲ ನಿಮ್ಮ ಮಾತಿನ ಮೇಲೆ ನಿಗಾ ಇರಲಿ, ಕುಟುಂಬದವ್ರ ಜೊತೆಗೆ ವ್ಯವಹಾರ ಮಾಡುವಾಗ ನಿಗಾ ಇರಲಿ, ಇಲ್ಲಾಂದ್ರೆ ನಿಮ್ಗೆ ಅಲ್ಲಿ ತೀವ್ರ ಒತ್ತಡವನ್ನ ಅಥವಾ ಅದೇನೋ ಸಮಸ್ಯೆಯನ್ನ ಕ್ರಿಯೇಟ್ ಮಾಡ್ತಾನೆ. ಮತ್ತೊಂದು ವಿಚಾರ ಏನಂದ್ರೆ, ನಿಮ್ಮ ಕುಟುಂಬದಲ್ಲಿ ಅದೇನೋ ಒಂದು ದೈವಿ ಕಾರ್ಯ ನಡೀಲಿಕ್ಕಿದೆ, ಅದೇನೋ ಒಂದು ಒಳ್ಳೆ ಕಾರ್ಯ ನಡೀಲಿಕ್ಕಿದೆ, ಅದನ್ನ ಮಾಡ್ಲೇಬೇಕು ನೀವು, ಅದಕ್ಕೋಸ್ಕರ ಕೂಡ ಒಂದು ಪ್ರೆಷರ್ ಕ್ರಿಯೇಟ್ ಆಗಿರ್ತದೆ. ಸಾಧ್ಯ ಆದ್ರೆ ನೀವು ಅದರಲ್ಲಿ ಪ್ರೊಸೀಡ್ ಆಗ್ಬೋದು, ದೈವಿ ಕಾರ್ಯಗಳನ್ನ ಡೆಫಿನೆಟ್ ಆಗಿ ನೀವು ಮಾಡ್ಕೊಳ್ಬೋದು. ಇನ್ನು ಮೇಷರಾಶಿಯವರಿಗೆ ಶನಿಯ 7ನೇ ದೃಷ್ಟಿ ನಿಮ್ಮ ರಾಶಿಯಿಂದ ಆರನೇ ಮನೆಯಾದ ಕನ್ಯಾ ರಾಶಿಯ ಮೇಲೆ ಇರುತ್ತೆ ಅಲ್ವಾ. ಕನ್ಯಾ ರಾಶಿ ಬಂದು ರೋಗ, ಋಣ, ರಿಪು. ಹಾಗಾದ್ರೆ ಏನಾಗುತ್ತೆ ಅಲ್ಲಿ? ಆರೋಗ್ಯದಲ್ಲಿ ಸಮಸ್ಯೆಗಳು, ಸಾಲ ಬಾಧೆ, ಶತ್ರುಕಾಟ, ವಿವಾಹ ಜೀವನದಲ್ಲಿ ಹಿನ್ನಡೆ, ಚರ್ಮ ರೋಗ, ತಾಯಿಗೆ ಭುಜ ನೋವಿನ ಸಮಸ್ಯೆ ಉಂಟಾಗುವ ಸಾಧ್ಯತೆಗಳು ಇದ್ದೇ ಇರ್ತವೆ. ಬಟ್ ಯಾವಾಗ ಶನಿಯ ಒಂದು ಏಳನೇ ದೃಷ್ಟಿಯ ಮಹತ್ವ ಏನಿರುತ್ತೆ ಅದೇನ್ ಹೇಳಿಕೊಡ್ತಾ ಉಂಟು, ಎಲ್ಲಿ ಏಳನೇ ದೃಷ್ಟಿ ಹಾಕುತ್ತೋ ಶನಿ, ಅಲ್ಲಿ ಯಾರು ವ್ಯಕ್ತಿಗಳಿರ್ತಾರೆ ಅವರನ್ನ ಪ್ರೀತಿಸಿ ಅಂತ ಉಂಟು. ಹಾಗಾದ್ರೆ ಈಗ ಅಲ್ಲಿ ಏನ್ ಬರುತ್ತೆ, ಈಗ ನಿಮ್ಗೆ ಕನ್ಯಾ ರಾಶಿಯಲ್ಲಿ ಶತ್ರುಕಾಟ ಬರುತ್ತೆ. ಹಾಗಾದ್ರೆ ನಿಮ್ಮ ಶತ್ರುವಿನ ಜೊತೆಗೆ ಗುದ್ದಾಟ ಬೇಡ, ಕಾದಾಟ ಬೇಡ, ನೀವೇನ್ ಮಾಡ್ಬೇಕು, ಅವ್ರನ್ನ ಕ್ಷಮಿಸಿ ಸಾಧ್ಯ ಆದ್ರೆ ಅಲ್ಲಿಗೆ ಫಿನಿಶ್, ಓಕೆನಾ. ಆನಂತರ ನಿಮ್ಮ ತಾಯಿಯ ಒಡ ಹುಟ್ಟಿದವರು ಆರನೇ ಮನೆಯಿಂದ ಬರ್ತಾರೆ, ಅವರನ್ನ ಪ್ರೀತಿಸಿ ಅಂತ ಹೇಳ್ತೇನೆ, ಅದು ಫೇವರಬಲ್ ಆಗುತ್ತೆ, ಓಕೆನಾ. ಇದೇ ಸಂದರ್ಭದಲ್ಲಿ ನಿಮ್ಮ ಒಡ ಹುಟ್ಟಿದವರ ಭೂಮಿ ಮನೆ ವಿಚಾರಗಳು ಕೂಡ ತೊಂದರೆ ಆಗುತ್ತೆ, ಅವ್ರಿಗೆ ಸಹಾಯ ಮಾಡಿ ಅಂತ ಹೇಳಿ, ಅದನ್ನ ಇಲ್ಲಿ ಬರ್ದಿಲ್ಲ, ಬಟ್ ಅದು ಅವ್ರಿಗೆ ಸಹಾಯ ಮಾಡಿ ಅಂತ ಹೇಳ್ತೇನೆ. ಇದರ ಮುಖಾಂತರ ಕೂಡ ಒಂದೊಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು, ಯಾಕಂದ್ರೆ ಗ್ರಹಗಳ ದೃಷ್ಟಿ ಏನಿರ್ತಲ್ವ ಅದು ಒಂದೊಂದು ದೃಷ್ಟಿ ಒಂದೊಂದು ಕಥೆಯನ್ನ ಹೇಳುತ್ತೆ. ಅದೇ ರೀತಿ ಶನಿಯ ಮೂರು ದೃಷ್ಟಿ ಕೂಡ, ಈಗ ಮೂರನೇ ದೃಷ್ಟಿ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಶನಿಯ ಏಳನೇ ದೃಷ್ಟಿ ಅಲ್ಲಿ ಯಾರಿರ್ತಾರೋ ಅವ್ರನ್ನ ಪ್ರೀತಿಸಿ ಅಂತ ಹೇಳ್ತಾ ಉಂಟು. ಆಂಧ್ರ ಶನಿ 10ನೇ ದೃಷ್ಟಿ ಪರಿವರ್ತನೆಯನ್ನು ಕೊಡುತ್ತೆ. ಅದರಿಂದಾಗಿ ನಿಮ್ಮ ಜಾತಕ ತೆಗೆದು ನೋಡಿ, ಎಲ್ಲಿ ಶನಿ ಇದ್ದಾನೆ ಅಲ್ಲಿ ಮೂರನೇ ದೃಷ್ಟಿ ಎಲ್ಲಿ ಹಾಕಿದ್ದಾನೆ, ಅಲ್ಲಿ ನಿಮ್ಗೆ ವಿಪರೀತ ರೀತಿಯಲ್ಲಿ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಾನೆ, ತೀವ್ರ ಒತ್ತಡವನ್ನು ಕ್ರಿಯೇಟ್ ಮಾಡ್ತಾನೆ. ಅಥವಾ ಇದು ಪರಿಸ್ಥಿತಿ, ಓಕೆ. ನಾನು ಹೇಳಿದ್ದನ್ನು ನಿಮ್ಮ ಜಾತಕದಲ್ಲಿ ಅಪ್ಲೈ ಮಾಡಿ ನೋಡಿ, ಇದು ನಿಮ್ಗೆ ಗೊತ್ತಾಗುತ್ತೆ, ಓಕೆ. ನೆಕ್ಸ್ಟ್ ಬಂದ್ಬೇಡ, ಶನಿಯ 10ನೆಯ ದೃಷ್ಟಿ ಎಲ್ಲಿರ್ತದೆ? ಭಾಗ್ಯಸ್ಥಾನವಾದ ಧನುರಾಶಿಯ ಮೇಲೆ ಇದೆ, ಓಕೆನಾ. ಇದರಿಂದಾಗಿ ಏನಾಗುತ್ತೆ, ಧನುರಾಶಿ ಬಂದು ನಿಮ್ಮ ತಂದೆ, ನಿಮ್ಮ ಗುರುಗಳು ಅಂತ ಆಯ್ತು, ಓಕೆನಾ, ನಿಮ್ಮ ಅಭಿವೃದ್ಧಿ. ಅದರ ಮೇಲೆ 10ನೇ ದೃಷ್ಟಿ ಇದೆ. ಈಗ 10ನೇ ದೃಷ್ಟಿ ಅನ್ನೋದು ವಿಶೇಷ ರೀತಿ ಪರಿವರ್ತನೆ ಕೊಡುವಂತ ದೃಷ್ಟಿ, ಟ್ರಾನ್ಸ್ಫಾರ್ಮೇಶನ್ ಕೊಡುವಂತ ದೃಷ್ಟಿ. ಹಾಗಾದ್ರೆ ಇಲ್ಲೇನಾಗುತ್ತೆ, ಈ ಒಂದು ದೃಷ್ಟಿಯಿಂದ ತಂದೆಗೆ ಅನಾರೋಗ್ಯ, ವಿದೇಶ ಪ್ರಯಾಣಕ್ಕೆ ಮತ್ತು ಉನ್ನತ ಶಿಕ್ಷಣಕ್ಕೆ ಅಡೆತಡೆ, ಒಡ ಹುಟ್ಟಿದವರ ವೈವಾಹಿಕ ಜೀವನದಲ್ಲಿ ಬಿರುಕು, ಒಡ ಹುಟ್ಟಿದವರ ವೈವಾಹಿಕ ಜೀವನ ಅದರಲ್ಲಿ ಬಿರುಕು ಬೀರುವಂತ ಸಾಧ್ಯತೆ ಉಂಟು. ಏನೇ ಆದರೂ ಶನಿ 10ನೇ ದೃಷ್ಟಿಯಿಂದ ಭಾಗ್ಯದಲ್ಲಿ ವಿಶೇಷ ಪರಿವರ್ತನೆಗಳನ್ನ ಮುಂದಿನ ದಿನಗಳಲ್ಲಿ ಡೆಫಿನೆಟ್ ಆಗಿ ಕೊಡ್ತಾನೆ. ಆದ್ರೆ ನಿಮ್ಗೆ ಹೆದರುವಂತ ಅವಶ್ಯಕತೆ ಇಲ್ಲ. ಅಲ್ಲಿ ಏನ್ ಘಟನೆ ಘಟಿಸ್ತದೋ ಘಟಿಸ್ತದೆ. ನಿಮ್ಮ ಒಡ ಹುಟ್ಟಿದವರ ಮ್ಯಾರೇಜ್ ಯಾಕೆ ಹೇಳಿದ್ದು, ಯಾಕಂದ್ರೆ ನಿಮ್ಮ 9th house ಏನಿದೆ ಅದು ಮೂರನೇ ಮನೆಗೆ ಏಳನೇ ಮನೆ, ಮೂರನೇ ಮನೆ ನಿಮ್ಮ ಒಡ ಹುಟ್ಟಿದವರು, ಅದಕ್ಕೆ ಏಳನೇ ಮನೆ ನಿಮ್ಮ 9th house ಆಗಿರುತ್ತೆ, ಅದಕ್ಕೆ ಅದು ಅವರ ವೈವಾಹಿಕ ಜೀವನ, ಅಥವಾ ಅದರಲ್ಲಿ ಡಿಸ್ಟರ್ಬೆನ್ಸ್ ಆಗ್ಬೋದು ಅಂತ ಒಂದು ಇಂಡಿಕೇಶನ್. ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ನಿಮ್ಗೆ ವಿಶೇಷ ರೀತಿಯ ಪರಿವರ್ತನೆಗಳನ್ನ ಮುಂದಿನ ದಿನಗಳ ಅಥವಾ ಕೊಟ್ಟೆ ಕೊಡ್ತಾರೆ. ಅದಕ್ಕೆ ಏನ್ ಹೇಳಿದ್ದು, ನಾನು ಏನ್ ಪ್ರಿಡಿಕ್ಷನ್ ಮಾಡಿ ತೋರಿಸ್ತೇನೆ ವಿತ್ ಲಾಜಿಕ್ ಆಗಿರುತ್ತೆ. ಅದಕ್ಕೋಸ್ಕರ ಜ್ಯೋತಿಷ್ಯ ಕಲ್ತವರಿಗೆ ಸ್ವಲ್ಪ ಮಟ್ಟಿಗೆ ಅರ್ಥ ಆಗ್ಬೋದು. ಮತ್ತೆ ಇದರಲ್ಲಿ ಷಡಾಷ್ಟಕದ ಟೆಕ್ನಿಕ್ ಅನ್ನ ಬಹಳ ವಿಶೇಷವಾಗಿ ಯೂಸ್ ಮಾಡಿದ್ದೇನೆ ನಾನು. ಯಾಕಂದ್ರೆ ಷಡಾಷ್ಟಕದ ಟೆಕ್ನಿಕ್ ಇದ್ದಾಗ ನಿಮ್ಗೆ ಪರಿಹಾರಗಳು ಬೇಗ ಆಗ್ತವೆ, ಪ್ರಿಡಿಕ್ಷನ್ ಕೂಡ ಅಕ್ಯುರೇಟ್ ಆಗಿರುವ ಸಾಧ್ಯತೆಗಳು ತೀರಾ ಜಾಸ್ತಿ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಪರಿಹಾರಕ್ಕೆ ಬಂದ್ಬೇಡ. ಕೊನೆಯದಾಗಿ ಮೇಷರಾಶಿಯವರ ಜೊತೆ ಅರ್ಥ ಮಾಡ್ಕೊಳ್ಳಿ ಇಲ್ಲಿ ಏನ್ ಕೊಟ್ಟಿದ್ದೇನೆ ಅಂತ. ಇಲ್ಲಿ ಕೊಟ್ಟಿರೋ ಪ್ರಿಡಿಕ್ಷನ್ ಏನೇ ಇದ್ದರೂ ಕೂಡ ಗೋಚರದ ಗ್ರಹ ಶನಿಯ ಮೇಲಿಂದ ಇದೆ, ಮತ್ತೆ ಷಡಾಷ್ಟಕದ ಮೇಲಿಂದ ಇದೆ. ಇಲ್ಲಿ ಮುಖ್ಯವಾಗಿ ನಿಮ್ಮ ರಾಶಿ ಮೇಷವಾಗಿ ಲಗ್ನ ಚೇಂಜ್ ಆಗಿದ್ರೆ, ಪ್ರೆಡಿಕ್ಷನ್ ನಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ಓಕೆ, ಲಗ್ನ ಚೇಂಜ್ ಆಗಿದೆ, ಮೇಷರಾಶಿ ಲಗ್ನ ಚೇಂಜ್ ಆಗಿದೆ, ಮೇಷರಾಶಿ ವೃಷಭ ಲಗ್ನ, ಮೇಷರಾಶಿ ಮಿಥುನ್ ಲಗ್ನ, ಮೇಷರಾಶಿ ಕರ್ಕಾಟಕ ಆಸ್ ಅಲ್ವಾ. ಸೊ ಇದರ ಮುಖಾಂತರ ಏನಂದ್ರೆ ಪ್ರೆಡಿಕ್ಷನ್ ಅಲ್ಲಿ ವ್ಯತ್ಯಾಸಗಳು ಬರುವಂತ ಸಾಧ್ಯತೆಗಳಂತೂ 100% ಇದ್ದೇ ಇರುತ್ತೆ. ಅದೇ ರೀತಿ ಮೇಷರಾಶಿಯವರ ಜಾತಕದಲ್ಲಿ ಮೀನ ರಾಶಿಯಲ್ಲಿ, ಈಗ ನಿಮ್ಗೊಂದು ಪ್ರಶ್ನೆ ಬರುತ್ತಲ್ಲ, ಸರ್ ನನ್ನ ಮೀನ ರಾಶಿಯಲ್ಲಿ ಗುರು ಇದ್ದಾನೆ, ಸೂರ್ಯ ಇದ್ದಾನೆ, ಅವನಿದ್ದಾನೆ, ಎಲ್ಲ ಹೇಳ್ತೀರಲ್ವಾ, ಇಷ್ಟು ಪ್ಲಾನೆಟ್ಸ್ ಉಂಟು. ಸೊ ಅದರ ಮೇಲಿಂದ ಶನಿ ಭ್ರಮಣ ಮಾಡುವಾಗ ಏನಾಗುತ್ತೆ? ಸೊ ಅಲ್ಲಿ ಆಲ್ರೆಡಿ ಕೊಟ್ಟಿದ್ದೇನೆ ನಿಮ್ಗೆ, ಅಲ್ಲಿ ಚಂದ್ರನನ್ನು ಬಿಟ್ಟು ಬೇರೆ ಎಲ್ಲಾ ಪ್ಲಾನೆಟ್ಸ್ ಬಂದಾಗ ಏನಾಗುತ್ತೆ ಅದನ್ನು ಕೊಟ್ಟಿದ್ದೇನೆ. ಅದನ್ನ ಓದಿಕೊಂಡಾಗ ಈ ಒಂದು ಸಮಸ್ಯೆ ಏನುಂಟು ಅದು ಖಂಡಿತ ಸಾಲ್ವ್ ಆಗುತ್ತೆ. ಯಾಕಂದ್ರೆ ಕೆಲವರು ಏನ್ ಮಾಡ್ತಾರೆ, ಅದನ್ನೆಲ್ಲ ಸರಿ ನೋಡಿರುವುದಿಲ್ಲ, ಇಲ್ಲಿ ಬಂದು ಪ್ರಶ್ನೆ ಮಾಡ್ತಾರೆ ಮತ್ತೆ ಅಲ್ವಾ, ಅಲ್ಲಿ ಇಷ್ಟು ಪ್ಲಾನೆಟ್ಸ್ ಅದ್ರ ಮೇಲೆ ಶನಿ ಭ್ರಮಣ ನಾನು ಏನು ಮಾಡಬೇಕು? ಸೊ ಅಲ್ಲಿ ಆಲ್ರೆಡಿ ಹೇಳಿಕೊಟ್ಟಿದ್ದೇನೆ. ಸೊ ಅದನ್ನು ಅರ್ಥ ಮಾಡ್ಕೊಂಡಾಗ ಏನಾಗುತ್ತೆ, ನಿಮ್ಗೆ ಕ್ಲಿಯರ್ ಆಗುತ್ತೆ, ಅದು ಯಾವ ರೀತಿ ಅದನ್ನ ನಾವು ಪ್ರಿಡಿಕ್ಷನ್ ಅನ್ನ ಮಾಡ್ಕೊಳ್ಬೋದು ಅಂತ ಗೊತ್ತಾಯ್ತು. ಇನ್ನು ಬಂದ್ಬೇಡ ಪರಿಹಾರಗಳು. ಓಕೆನಾ? ಈ ಪರಿಹಾರ ಕೂಡ ಹಾಗೇನೆ, ಇದು ಕೂಡ ಒಂದು ಶನಿಗೆ ಏನು ನಾರ್ಮಲ್ ಆಗಿ ಎಲ್ಲರೂ ಪರಿಹಾರ ಹೇಳ್ತಾರೆ ಅದರ ಮೇಲಿಂದ ಇದೆ. ಆ ನಂತರ ಷಡಾಷ್ಟಕದ ಟೆಕ್ನಿಕ್ ಮುಖಾಂತರ ಈ ಪರಿಹಾರಗಳನ್ನ ಹೇಳಿದ್ದೇನೆ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಮತ್ತೆ ಫಾಲೋ ಮಾಡಿ, ಮೇ ಬಿ ನೀವು ಗೆದ್ದು ಬಿಡ್ಬೋದು, ಒಂದಷ್ಟು ಮಾನಸಿಕ ಒತ್ತಡದಿಂದ ನೀವು ಮುಕ್ತರಾಗ್ಬೋದು. ಓಕೆನಾ? ಹಾಗಾದ್ರೆ ಮೇಷರಾಶಿಯವರು ಸಾಡೇಸಾತಿ ಸಂದರ್ಭದಲ್ಲಿ ಪ್ರತಿದಿನ ಹನುಮಾನ್ ಚಾಲೀಸದ ಪಠನೆ ಮಾಡಿ ಅಥವಾ ಸುಂದರಕಾಂಡದ ಪಠನೆ ಮಾಡಿ ಅಂತ ಉಂಟು. ಓಕೆನಾ? ಹಾಗಾದ್ರೆ ನೀವು ಅದನ್ನ ಮಾಡ್ಬೇಕು. ಯಾರಿಗೆಲ್ಲ ಮೇಷರಾಶಿಗೆ ಸಾಡೇಸಾತಿ ಸ್ಟಾರ್ಟ್ ಆಗುತ್ತೆ ಅವರು ಮಾಡ್ಬೋದು ಇದನ್ನು. ಓಕೆನಾ? ಇನ್ನು ನೋಡಿ ಏನಾಗುತ್ತೆ, ವಿಪರೀತ ಪ್ರೀತಿ ಪ್ರೇಮ, ಸ್ನೇಹಿತರು, ಜೂಜಾಟ ಅಥವಾ ಒಬ್ಬ ವ್ಯಕ್ತಿ ಮೇಲೆ ವಿಪರೀತ ನಂಬಿಕೆ ಮೇಷರಾಶಿಯವರಿಗೆ ಈ ಸಾಡೆ ಸಾತಿಯಲ್ಲಿ ಇದರಿಂದಾಗಿ ವಿಪರೀತ ಸಮಸ್ಯೆಗಳಾಗ್ಬೋದು. ಅರ್ಥ ಮಾಡ್ಕೊಳ್ಬೇಕು ಇದನ್ನ. ಓಕೆನಾ? ವಿಪರೀತ ಪ್ರೀತಿ ಪ್ರೇಮ, ಸ್ನೇಹಿತರು, ಜೂಜಾಟ, ನಂಬಿಕೆ, ನಿಮ್ಗೆ ತುಂಬಾನೇ ಜಾಸ್ತಿನೇ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುವ ಸಾಧ್ಯತೆಗಳು ಇದ್ದೇ ಇರ್ತವೆ. ಓಕೆನಾ? ಆನಂತರ ಏನ್ ಮಾಡ್ಬೇಕು ನೋಡಿ, ತಾಯಿಯ ಕುಟುಂಬದವರ ಜೊತೆಗೆ ನಿಮ್ಮ ಸಂಬಂಧಗಳನ್ನ ಮಧುರವಾಗಿ ಇರಿಸಿಕೊಳ್ಳಿ. ನಿಮ್ಮ ಸಂಗಾತಿಯ ಆದಾಯದ ಬಗ್ಗೆ ತುಂಬಾ ಅನುಮಾನ ಅಥವಾ ವಾದ ವಿವಾದಗಳನ್ನ ಹುಟ್ಟು ಹಾಕಬೇಡಿ. ಅರ್ಥ ಆಗುತ್ತಾ? ನಿಮ್ಮ ಸಂಗಾತಿಯ ಆದಾಯದ ವಿಚಾರದಲ್ಲಿ ವಾದ ವಿವಾದಗಳನ್ನು ಹುಟ್ಟು ಹಾಕಬೇಡಿ. ಅಷ್ಟೆಲ್ಲ ಸಂಬಳ ಬರ್ತಾ ಉಂಟು, ಏನ್ ಮಾಡ್ತಾ ಇದ್ದೀರಾ, ನಮ್ಗೆ ಸಾಕಾಗಲ್ಲ, ನಿಮ್ಗೆ ಇಂಕ್ರಿಮೆಂಟ್ ಕೂಡ ಆಗ್ತಾ ಇಲ್ಲ, ನಿಮ್ಮನ್ನ ಮದುವೆ ಆಗಿ ಹೀಗೆ, ಸೊ ಇಂಥದ್ದೆಲ್ಲ ದಯವಿಟ್ಟು ಇದನ್ನ ಮಾಡ್ಕೊಳ್ಬೇಕು. ಏನ್ ಬರುತ್ತೋ ಬರುತ್ತೆ ಅಷ್ಟೇ, ಬೇರೆ ಏನಿಲ್ಲ, ಮುಂದೆ ಚೇಂಜ್ ಆಗ್ಬೋದು, ತೊಂದರೆ ಇಲ್ಲ. ಓಕೆನಾ? ಹಾಗಾದ್ರೆ ಸಂಗಾತಿಯ ಆದಾಯದ ಬಗ್ಗೆ ತುಂಬಾ ಅನುಮಾನ ಅಥವಾ ವಾದ ವಿವಾದಗಳನ್ನು ಹುಟ್ಟು ಹಾಕಬೇಡಿ. ಮೇಷರಾಶಿಯ ಸ್ತ್ರೀಯರು ಗರ್ಭಪಾತ ಮಾಡಿಸಿಕೊಂಡರೆ, ಅರ್ಥ ಮಾಡ್ಕೊಳ್ಳಿ, ಮೇಷರಾಶಿಯ ಸ್ತ್ರೀಯರು ಗರ್ಭಪಾತ ಮಾಡಿಸಿಕೊಂಡ್ರೆ ಸಮಸ್ಯೆ ಇಮ್ಮಡಿ ಆಗ್ಬೋದು, ಬಹಳ ತೊಂದರೆ ಆಗ್ಬೋದು. ಗರ್ಭಪಾತದ ವಿಚಾರಕ್ಕೆ ಮಾತ್ರ ಹೋಗಬೇಡಿ, ವಿಪರೀತ ಸಮಸ್ಯೆಯನ್ನು ಕ್ರಿಯೇಟ್ ಆಗುತ್ತೆ, ಒಂದು ಪಾಪವನ್ನು ನೀವು ಕಟ್ಟಿಕೊಂಡ ಹಾಗೆ. ನಿಮ್ಗೆ ಕನ್ಸೀವ್ ಆಗ್ಲಿಕ್ಕಿಲ್ಲ, ಮೊದಲೇ ಡಿಸೈಡ್ ಮಾಡ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಿ. ಓಕೆನಾ? ಕನ್ಸೀವ್ ಆದ ನಂತರ ಕೈಕಾಲು ಬಿಟ್ಟು ಅದನ್ನೇನಾದ್ರೂ ಗರ್ಭಪಾತ ಮಾಡಿದ್ರೆ ಅದು ನಿಮ್ಮ ಸಮಸ್ಯೆ ಸಾಡೆ ಸಾತಿಯಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳು, ಒತ್ತಡಗಳು ವಿಪರೀತ ರೀತಿಯಲ್ಲಿ ಆಗ್ಬೋದು ಅಂತ ಒಂದು ಇಂಡಿಕೇಶನ್ ಇದೆ ಅಲ್ವಾ? ತಾಯಿಗೆ ಒಂದು ವೇಳೆ ಹಲ್ಲು ನೋವಿನ ಸಮಸ್ಯೆ ಇದ್ರೆ, ಅರ್ಥ ಮಾಡ್ಕೊಳ್ಳಿ, ತಾಯಿಗೆ ಹಲ್ಲು ನೋವಿನ ಸಮಸ್ಯೆ ಇದ್ದರೆ ಅಥವಾ ನಿಮಗೇನಾದ್ರೂ ಹೊಟ್ಟೆ ನೋವಿನ ಸಮಸ್ಯೆ ಇದ್ದರೆ ದಯವಿಟ್ಟು ಪರಿಹಾರ ಮಾಡ್ಕೊಳ್ಳಿ. ತಾಯಿಗೆ ಹಲ್ಲು ನೋವಿನ ಸಮಸ್ಯೆ ಇದ್ದರೆ ಅಥವಾ ನಿಮಗೆ ಹೊಟ್ಟೆ ನೋವಿನ ಸಮಸ್ಯೆ ಇದ್ರೆ ದಯವಿಟ್ಟು ಅದನ್ನು ಪರಿಹಾರ ಮಾಡ್ಕೊಳ್ಳಿ. ಅದು ಪರಿಹಾರ ಮಾಡ್ಕೊಂಡ್ರೆ ಅದು ಒಳ್ಳೆ ರಿಸಲ್ಟ್ ಅನ್ನು ನಿಮ್ಮಲ್ಲಿ ಕೊಡುತ್ತೆ. ಆಗ ಸಾಡೆ ಸಾತಿಯಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳಿಂದ ಖಂಡಿತ ನೀವು ದೂರ ಆಗ್ಬೋದು. ಕೊನೆಯದಾಗಿ, ತಂದೆಯ ಜೊತೆಗೂಡಿ ದೇವಸ್ಥಾನಕ್ಕೆ ಹೋಗುವುದರಿಂದ ಅಲ್ವಾ? ಅದು ಕೂಡ ವಿದ್ ಲಾಜಿಕೇ ಬರ್ದಿದ್ದೆ ನಾನು. ಯಾಕೆ ತಂದೆಯ ಜೊತೆಗೂಡಿ ದೇವಸ್ಥಾನಕ್ಕೆ ಹೋಗ್ಬೇಕು, ಅಲ್ಲೊಂದು ಪರಿಹಾರ ಸಿಗುತ್ತೆ ನಿಮ್ಗೆ. ಸೊ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡ್ಬೋದು. ತಂದೆಯ ಜೊತೆಗೂಡಿ ದೇವಸ್ಥಾನ, ನೀವು ಫ್ಯಾಮಿಲಿ ಜೊತೆಗೂಡಿ ಹೋಗಿ ನೀವು ತೊಂದರೆ ಇಲ್ಲ, ಬಟ್ ತಂದೆ ಜೊತೆಗೆ ಇರ್ಬೇಕು. ತಂದೆಯ ಜೊತೆಗೂಡಿ ದೇವಸ್ಥಾನಕ್ಕೆ ಹೋಗುವುದರಿಂದ ಅಥವಾ ಈಶ್ವರನ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ದೀಪ ಹಚ್ಚಿ ಬರುವುದರಿಂದ ಸಾಡೆ ಸಾತಿ ತೊಂದರೆಯಿಂದ ಖಂಡಿತ ದೂರ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇದರಿಂದ ನೀವು ಮುಕ್ತರಾಗ್ಬೋದು, ಏನು ಸಮಸ್ಯೆ ಇಲ್ಲ. ಒಂದಷ್ಟು ನಿಮ್ಗೆ ಪರಿಹಾರಗಳನ್ನು ಹೇಳಿದ್ದೇನೆ, ದಯವಿಟ್ಟು ಇದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಇದು ವಿಶೇಷವಾಗಿ ಸಾಡೆ ಸಾತಿ ಶನಿಯ ಒಂದು ಪ್ರೆಡಿಕ್ಷನ್ ಆಗಿರುತ್ತೆ, ಅರ್ಥ ಮಾಡ್ಕೊಂಡ್ರೆ ನೀವು ಖಂಡಿತ ಗೆಲ್ತೀರಾ. ಓಕೆ, ಸೊ ಇನ್ನು ಈ ವಿಡಿಯೋ ಇಷ್ಟ ಆಯ್ತು ಅಥವಾ ನಿಮ್ಮವ್ರ ಜೊತೆಗೆ ದಯವಿಟ್ಟು ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಫೇವರಬಲ್ ಅಂತೂ ಆಗಿಯೇ ಆಗುತ್ತೆ. ಇದು ಇತ್ತು ಮೇಷರಾಶಿಯವರ ಸಾಡೆ ಸಾತಿಯ ಒಂದು ಭವಿಷ್ಯ. ಇಷ್ಟು ಬರ್ದಿದ್ದೇನೆ, ಓಕೆನಾ? ಎಷ್ಟು ಬೇಕಾದ್ರೂ ಪ್ರೆಡಿಕ್ಷನ್ ಮಾಡಿ ತೋರಿಸ್ಬೋದು ನಾನು, ಭಾವದ್ ಬಾಂಬ್ ಪ್ರೆಡಿಕ್ಷನ್ ಮಾಡಿ ತೋರಿಸ್ಬೋದು. ಕೆಲವು ಅಗತ್ಯ ಇರುವುದಿಲ್ಲ, ಅದರಿಂದಾಗಿ ನಾನು ಅದರ ಬಗ್ಗೆ ಟಚ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಬಟ್ 30ಕ್ಕೂ ಪ್ಲಸ್ ಪ್ರಿಡಿಕ್ಷನ್ಸ್ ಅಲ್ಲಿ ಇದೆ. ನನಗೆ ನವಾಂಶದ ಪ್ರಿಡಿಕ್ಷನ್ ಕೊಡ್ಬೇಕಿತ್ತು, ಬಟ್ ಯಾಕೋ ಬೇಡ ಅಂತ ಅನ್ಸೋದಕ್ಕೆ ನವಾಂಶದ ಪ್ರಿಡಿಕ್ಷನ್ ಕೊಡ್ಲಿಕ್ಕೆ ಹೋಗ್ಲಿಲ್ಲ. ಬಾಕಿ ಪರವಾಗಿಲ್ಲ, ತುಂಬಾನೇ ಚೆನ್ನಾಗಿ ವರ್ಕ್ ಆಗುತ್ತೆ. ದಯವಿಟ್ಟು ಫಾಲೋ ಮಾಡಿ ನೋಡಿ ಅಂತ ಹೇಳ್ತೇನೆ, ತುಂಬಾನೇ ಫೇವರಬಲ್ ಆಗುತ್ತೆ. ನಿಮ್ಮವ್ರ ಜೊತೆ ಈ ವಿಡಿಯೋನ ಹಂಚಿಕೊಳ್ಳಿ. ನಿಮ್ಮ ಒಂದು ಕಮೆಂಟ್ಸ್ ಏನಿದೆ ಅಥವಾ ನೀವು ವಿಡಿಯೋನ ಹಂಚಿಕೊಳ್ಳುವುದೇನಿದೆ ನಮ್ಮನ್ನು ಅದು ಮೋಟಿವೇಟ್ ಮಾಡುತ್ತೆ. ಇನ್ನಷ್ಟು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ನಿಮ್ಮ ಮುಂದೆ ಇಡೋಣ ಅಂತ ಖಂಡಿತ ನಮಗೆ ಮನಸ್ಸಾಗುತ್ತೆ, ನಮಗೆ ಅದು ಮೋಟಿವೇಶನ್ ಒಂದು ಮಾಡಿಯೇ ಮಾಡಿದೆ. ಓಕೆನಾ? ಈಗೇನ್ ಮಾಡೋ ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ಯಾರೆಲ್ಲ ಇದುವರೆಗೆ ಇದನ್ನ ಸ್ಕಿಪ್ ಮಾಡದೆ ನೋಡಿದೀರಾ ಅವರೆಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.